ಸೊ ಈ ತರ ನಾವು ಬೊಲಿಂಜರ್ ಬ್ಯಾಂಡ್ ಮಿಡ್ ಲೈನ್ ನ ಬೇಸ್ ಆಗಿ ಇಟ್ಕೊಂಡು ನಾವು ಡೌನ್ ಇಂದ ಅಪ್ಗೆ ಶಿಫ್ಟ್ ಆಗಿ first pull back with first green brick ಅಲ್ಲಿ ಎಂಟ್ರಿನ ತಗೊಂಡು ಒಂದು ಹೈ ಅಕ್ಯುರೇಟ್ Renko trading system ನ ಬಿಲ್ಡ್ ಮಾಡ್ಬೋದು. ಸೊ ಈ ತರ Renko trading one of the most powerful trading system. ಒಂದು ಟೈಮ್ ನ ತಗೊಳ್ಳಲ್ಲ, ಬರೀ ಪ್ರೈಸ್ ನ ಮಾತ್ರ ತಗೊಳುತ್ತೆ. ಎರಡನೇ ಅಡ್ವಾಂಟೇಜ್. ಅಂಡ್ ಮೂರನೇ ಅಡ್ವಾಂಟೇಜ್ ಏನಂದ್ರೆ ಸಿಂಪ್ಲಿಸಿಟಿ. ಇಲ್ಲಿ ನಾನು ಹ್ಯಾಮರ್ ಸ್ಟಡಿ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ, ಸ್ಪಿನ್ನಿಂಗ್ ಟಾಪ್ ಸ್ಟಡಿ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ, doji, single candlestick, double candlestick, triple candlestick ಅಂತ ಏನೊಂದು 20+ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ನ ಸ್ಟಡಿ ಮಾಡ್ತೀವಿ. ಇದು ಯಾವುದನ್ನು ಸ್ಟಡಿ ಮಾಡೋ ಅವಶ್ಯಕತೆನೇ ಇಲ್ಲ. ಅದೇ ನೀವು Renko trading ಸಿಸ್ಟಮ್ ನ ಕಲಿಯೋದ್ರಿಂದ ಬರೀ ನಿಮ್ಗೆ ಎರಡೇ ಕ್ಯಾಂಡಲ್ ನ ನೀವು ಸ್ಟಡಿ ಮಾಡಬೇಕಾಗಿರೋದು. ಒಂದು ಗ್ರೀನ್ ಬ್ರಿಕ್ ಅಂತ ಕರಿತೀವಿ ಅಂಡ್ ಎರಡನೇದು ಬಂದು ರೆಡ್ ಬ್ರಿಕ್ ಅಂತ ಕರಿತೀವಿ. ನೋಡಿ, RSI, CCI, Bollinger Band, MFI ಇವೆಲ್ಲ ಬಂದು ಬೆಸ್ಟ್ ಲೀಡಿಂಗ್ ಇಂಡಿಕೇಟರ್ಸ್ ಅಂತ ಕರಿತೀವಿ. ಅಲ್ಲಿಂದ ನಾನು ಒಂದು ಎರಡು ಬ್ರಿಕ್ ನನ್ನ ಸ್ಟಾಪ್ ಲಾಸ್ ಅನ್ಕೊಳ್ಳೋಣ. ನಮ್ಮ ರಿಸ್ಕ್ ಏನಾದ್ರು ಕಮ್ಮಿ ಇದೆ ಅಂತಂದ್ರೆ ಮಿನಿಮಮ್ 1:5 ನ ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂತೀವಿ ಎಕ್ಸಾಕ್ಟ್ಲಿ ಇಲ್ಲಿ. ಸ್ನೇಹಿತರೆ, ಈಗ ನಾವು Renko trading ಸಿಸ್ಟಮ್ ಬಗ್ಗೆ ತಿಳ್ಕೊಳ್ಳೋಣ. ಸೊ Renko trading ಸಿಸ್ಟಮ್ ನ ನಾವು ಕಲಿಯೋದ್ರಿಂದ ಅಡ್ವಾಂಟೇಜ್ ಏನಂತಂದ್ರೆ ರೆಂಕೋನಲ್ಲಿ ನಮಗೆ ಟೈಮ್ ನ ಕನ್ಸಿಡರ್ ಮಾಡಲ್ಲ, ಬರೀ ಪ್ರೈಸ್ ಮಾತ್ರ ಕನ್ಸಿಡರ್ ಮಾಡ್ತೀವಿ. ಈಗ ಇದು ಏನ್ ಈ ಚಾರ್ಟ್ ನ ನೋಡ್ತಿದ್ರ, ಈ ಚಾರ್ಟ್ ಬಂದು ನಮಗೆ ನಾರ್ಮಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಅಂತ ಕರಿತೀವಿ ಅಥವಾ ಜಾಪನೀಸ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಅಂತ ಕರಿತೀವಿ. ಸೊ ಇದೇ ತರ ನಮಗೆ ಇನ್ನ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ಸ್ ಬರುತ್ತೆ. ಹೋಲೋ ಕ್ಯಾಂಡಲ್ಸ್ ಬರುತ್ತೆ, ಹೈಕೆನಾಶಿ ಕ್ಯಾಂಡಲ್ಸ್ ಬರುತ್ತೆ, ಸೊ ಬಾರ್ ಚಾರ್ಟ್ ಅಂತ ಬರುತ್ತೆ. ಆದ್ರೆ Renko ಚಾರ್ಟ್ ಅಲ್ಲಿ ಮತ್ತೆ ಈ ಎಲ್ಲಾ ರಿಮೈನಿಂಗ್ ಏನು ಚಾರ್ಟ್ ಪ್ಯಾಟರ್ನ್ಸ್ ಇದೆ, ಅದಕ್ಕೆ ಮೇಜರ್ ಅಡ್ವಾಂಟೇಜ್ ನಾವು Renko trading ಸಿಸ್ಟಮ್ ನ ಕಲಿಯೋದ್ರಿಂದ ಅಡ್ವಾಂಟೇಜ್ ಏನಂತಂದ್ರೆ, ಈಗ ನೋಡಿ ಈ ಏನ್ ನಾರ್ಮಲ್ ಚಾರ್ಟ್ ನೋಡ್ತೀರಾ, ಲೆಟ್ಸ್ ಇದು ನನಗೊಂದು ಬುಲಿಶ್ ಬೈಯಿಂಗ್ ಕ್ಯಾಂಡಲ್ ಆಗಿರುತ್ತೆ. ಈ ಕ್ಯಾಂಡಲ್ ಏನ್ ನೋಡ್ತಿದ್ರೆ ಇದು ಬಂದು ನನಗೆ ಹ್ಯಾಮರ್ ಆಗಿರುತ್ತೆ, ಗ್ರೀನ್ ಹ್ಯಾಮರ್ ಅಂತ ಕರಿತೀವಿ. ಈ ಕ್ಯಾಂಡಲ್ ಇಲ್ಲಿ ಏನ್ ನೋಡ್ತಿದ್ರೆ ಇದನ್ನ ಬಂದು ನಾವು ಶೂಟಿಂಗ್ ಸ್ಟಾರ್ ಅಂತ ಕರಿತೀವಿ. ಮತ್ತೆ ಇಲ್ಲೇನ್ ನೋಡ್ತಿದ್ರೆ ಇದು ಕೌಂಟರ್ ಅಟ್ಯಾಕ್ ಅಂತ ಕರಿತೀವಿ. ಸೊ ಇದ್ರ ನಿಮ್ಗೆ ಅರೌಂಡ್ ಒಂದು 20ರಿಂದ 25 ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ಬರುತ್ತೆ ನೀವು ನಾರ್ಮಲ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ನ ಸ್ಟಡಿ ಮಾಡಿದಾಗ. ಅದೇ ನೀವು Renko trading ಸಿಸ್ಟಮ್ ನ ಕಲಿಯೋದ್ರಿಂದ ಬರೀ ನಿಮ್ಗೆ ಎರಡೇ ಕ್ಯಾಂಡಲ್ ನ ನೀವು ಸ್ಟಡಿ ಮಾಡಬೇಕಾಗಿರೋದು. ಒಂದು ಗ್ರೀನ್ ಬ್ರಿಕ್ ಅಂತ ಕರಿತೀವಿ ಅಂಡ್ ಎರಡನೇದು ಬಂದು ರೆಡ್ ಬ್ರಿಕ್ ಅಂತ ಕರಿತೀವಿ. ಸೊ ಇವೆರಡೇ ಕ್ಯಾಂಡಲ್ ನೀವು ಕಲ್ತಿದ್ರ ಅಂದ್ರೆ ಒಂದು ಅಕ್ಯುರೇಟ್ ಸ್ಟ್ರಾಟಜಿನ ಕಲ್ತ್ಕೊಂಡಂಗೆ. ಸೊ ನಿಮ್ಗೆ ಮಾರ್ಕೆಟ್ ಅಲ್ಲಿ Ichimoku trading system, Renko trading system, Heikin Ashi trading system ಅಂತ ಮೂರು ಪವರ್ಫುಲ್ ಅನಾಲಿಸಿಸ್ ಬರುತ್ತೆ. ಆ ಮೂರಲ್ಲಿ Renko ಅನ್ನೋದು ಒಂದು ಪಾರ್ಟ್ ಆಗಿರುತ್ತೆ. ಸೊ ರೆಂಕೋನ ಯಾಕೆ ಜನ ಲೈಕ್ ಮಾಡ್ತಾರೆ ಅಂತಂದ್ರೆ ರೆಂಕೋನಲ್ಲಿ ಇರುವಂತ ಸಿಂಪ್ಲಿಸಿಟಿ, ಅದು ಟೈಮ್ ನ ಕನ್ಸಿಡರ್ ಮಾಡಲ್ಲ, ಬರೀ ಪ್ರೈಸ್ ನ ಮಾತ್ರ ಕನ್ಸಿಡರ್ ಮಾಡುತ್ತೆ. ಮತ್ತೆ ನಮ್ಗೆ ಇಲ್ಲಿ doji, hammer, hanging man, shooting star, double candlestick, triple candlestick ಅಂತ ಯಾವ್ದೇ ತರದ ಕನ್ಫ್ಯೂಷನ್ ಇರಲ್ಲ. ಬರೋದೇ ಎರಡೇ ಬ್ರಿಕ್, ಒಂದು ಗ್ರೀನ್ ಬ್ರಿಕ್, ಇನ್ನೊಂದು ರೆಡ್ ಬ್ರಿಕ್, ಅಂದ್ರೆ ಇಟ್ಟಿಗೆ ಅಂತ ಕರಿತೀವಲ್ವಾ. ಸೊ ಗ್ರೀನ್ ಇಟ್ಟಿಗೆ, ರೆಡ್ ಇಟ್ಟಿಗೆ ಎರಡು ಬರುತ್ತೆ. ಈಗ ಇಲ್ಲಿ ನೆಕ್ಸ್ಟ್ ಡೈಲಿ Timeframe ನಾವ್ ಏನ್ Timeframe ನ ಚೇಂಜ್ ಮಾಡ್ತೀವಿ, ಅದ್ರ ಪಕ್ಕದಲ್ಲಿ ಕ್ಯಾಂಡಲ್ ಸಿಂಬಲ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಗೆ Renko ಅಂತ ಇರುತ್ತೆ ನೋಡಿ, ಹೈಕೆನಾಶಿ, Renko, ಕ್ಯಾಂಡಲ್ಸ್ ಈ ಮೂರು ಮೇಜರ್ ಆಗಿ ಯೂಸ್ ಮಾಡೋದು. ಸೊ ನಾನು ರೆಂಕೋನ ಚೂಸ್ ಮಾಡ್ಕೊಂತಾ ಇದೀನಿ. ಸೊ ರೆಂಕೋನ ಚೂಸ್ ಮಾಡ್ಕೊಂಡಾಗ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, Renko ಅನ್ನೋದು ಈಗ ನನಗೆ ಫ್ಲಾಟ್ ಆಯ್ತು. ಏನ್ ಈಕ್ವಿಟಾಸ್ ಬ್ಯಾಂಕ್ ಅಂತ ನಾವು ನೋಡ್ತಿದ್ವಿ, ಇದರಲ್ಲಿ ನನಗೆ Renko ಅನ್ನೋದು ಫ್ಲಾಟ್ ಆಯ್ತು. ನೀವು ಅಬ್ಸರ್ವ್ ಮಾಡಿ, 2021ರಿಂದ 2025ರ ತನಕ ನಮ್ಗೆ Renko ಚಾರ್ಟ್ 1, 2, 3, 4, 5 ವರ್ಷ ಫಿಫ್ತ್ ಇಯರ್ ರನ್ ಆಗ್ತಾ ಇದೆ. ಸೊ ಪ್ರೀವಿಯಸ್ 4 ವರ್ಷಕ್ಕೆ ಇಷ್ಟೇ ಡಾಟಾ ಫ್ಲಾಟ್ ಆಗಿರೋದು. ಸೊ ಈ ತರ Renko ಏನ್ ಹೇಳುತ್ತೆ, ನಮ್ಗೆ ಟೈಮ್ ನ ಕನ್ಸಿಡರ್ ಮಾಡಲ್ಲ. ಈಗ ಒಂದು ಬ್ರಿಕ್ ಅಂತ ಕರಿತೀವಿ. ಈಗ ಬೇಸಿಕಲಿ ನಮ್ಗೆ ರೆಂಕೋನಲ್ಲಿ ಏನಾಗುತ್ತೆ, ಇಲ್ಲಿ ಏನ್ ನೀವು ಗ್ರೀನ್ ಕಲರ್ ಅಲ್ಲಿ ನೋಡ್ತಿದ್ರ, ಇದನ್ನ ನಾವು ಗ್ರೀನ್ ಬ್ರಿಕ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಲೆಟ್ಸ್ ಇದೊಂದು ಗ್ರೀನ್ ಬ್ರಿಕ್ ಆಗಿರುತ್ತೆ, ಈ ತರ ಒಂದು ಬ್ರಿಕ್ ಆಗಿರುತ್ತೆ. ಸೊ let's assume ಈಗ ಮಾರ್ಕೆಟ್ ಅಲ್ಲಿ ಈಗ ಸ್ಟಾಕ್ ಅನ್ನೋದು ಒಂದು 100 ರುಪೀಸ್ ಟ್ರೇಡ್ ಆಗ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಸೊ 100 ರುಪೀಸ್, ಬಟ್ ನಾನೊಂದು ಬ್ರಿಕ್ಗೆ ಎಷ್ಟು ಕೊಡ್ತಿದ್ದೀನಿ, ಲೆಟ್ಸ್ 10 ರೂಪಾಯಿ ನಾನು ಒಂದು ಬ್ರಿಕ್ಗೆ ವ್ಯಾಲ್ಯೂ ಕೊಡ್ತಾ ಇದ್ದೀನಿ. ಸೊ ಮಾರ್ಕೆಟ್ ಅಲ್ಲಿ ಯಾವಾಗ 10 ರೂಪಾಯಿ ಮೇಲೆ ಹೋಗಲ್ವೋ ಅಲ್ಲಿ ತನಕ ಬ್ರಿಕ್ ಫಾರ್ಮೇಶನ್ ಆಗಲ್ಲ. Let's say 20 candle ಬರ್ಬೋದು ನಮ್ಗೆ, ನಾರ್ಮಲ್ ಕ್ಯಾಂಡಲ್ ಸ್ಟಾಕ್ 20 ಕ್ಯಾಂಡಲ್ ಸಿಗ್ಬೋದು. ಆದ್ರೆ 20 ಕ್ಯಾಂಡಲ್ಸ್ ಅಲ್ಲಿ ಲೆಟ್ಸ್ ಒಂದು 5 ರೂಪಾಯಿ ಪ್ರೈಸ್ ಮೇಲೆ ಹೋಗಿರತ್ತೆ ಅಂತ ತಿಳ್ಕೊಳ್ಳಿ, ಅವಾಗ ಗ್ರೀನ್ ಬ್ರಿಕ್ ಅನ್ನೋದು ಫಾರ್ಮೇಶನ್ ಆಗಲ್ಲ. ಸೊ ಆ ಪರ್ಟಿಕ್ಯುಲರ್ Timeframe ಗೆ ಅಷ್ಟು ಮೊಮೆಂಟಮ್ ಅನ್ನೋದು ಬಂದ್ರೆ ಮಾತ್ರ ನಾವು ರೆಂಕೋನಲ್ಲಿ ಬ್ರಿಕ್ ಅನ್ನೋದು ಫಾರ್ಮೇಶನ್ ಆಗುತ್ತೆ. ಈಗ ನೀವು ಅಬ್ಸರ್ವ್ ಮಾಡಿ, ಈಗ ನಾನು ಇಲ್ಲಿ ಪ್ಲೇಸ್ ಮಾಡಿದ್ರೆ ಒಂದು ಬ್ರಿಕ್ ವ್ಯಾಲ್ಯೂ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಗೊತ್ತಾ? ಇಲ್ಲಿ ATR value ಅಂತ ಕಾಣಿಸುತ್ತೆ ನೋಡಿ. ಒಂದು ಬ್ರಿಕ್ ವ್ಯಾಲ್ಯೂ ಬಂದು 4 ರೂಪಾಯಿ 72 ಪೈಸೆ ಇದೆ. ಸೊ 4 ರೂಪಾಯಿ 72 ಪೈಸೆ ನಮ್ಗೆ ಎಲ್ಲಿ ತನಕ ಫರ್ದರ್ ಡೌನ್ ಹೋಗಲ್ವೋ ಅಲ್ಲಿ ತನಕ ಬ್ರಿಕ್ ಅನ್ನೋದು ಕ್ರಿಯೇಟ್ ಆಗಲ್ಲ. ಆಪೋಸಿಟ್ ಬಂದಾಗ ಲೆಟ್ಸ್ ಇಲ್ಲಿ ಆಲ್ರೆಡಿ ರೆಡ್ ಇದೆ ಮತ್ತೆ ಗ್ರೀನ್ ಬ್ರಿಕ್ ಬರಬೇಕು. ಸೊ ಗ್ರೀನ್ ಬ್ರಿಕ್ ಬರ್ಬೇಕಂದ್ರೆ ಫಸ್ಟ್ 4 ರೂಪಾಯಿ 70 ಪೈಸೆ ಮೇಲೆ ಬಂದು ಅಲ್ಲಿಂದ ಮತ್ತೆ 4 ರೂಪಾಯಿ 70 ಪೈಸೆ ಬರಬೇಕು. ಅವಾಗ ಮಾತ್ರ ನಮ್ಗೆ ಬ್ರಿಕ್ ಅನ್ನೋದು ಫಾರ್ಮೇಶನ್ ಆಗುತ್ತೆ, ಇಲ್ಲಾಂದ್ರೆ ಅಲ್ಲಿ ತನಕ ಫಾರ್ಮೇಶನ್ ಆಗಲ್ಲ. ಲೆಟ್ಸ್ ಈಗ ನಾಳೆ 2 ರೂಪಾಯಿ ಡೌನ್ ಬಂತು, ನಾಳಿದ್ದು ಒಂದು 3 ರೂಪಾಯಿ ಮೇಲೆ ಬಂತು, ಅಗೇನ್ ಒಂದ್ 2 ರೂಪಾಯಿ ಡೌನ್, ಅಗೇನ್ ಒಂದು 1 ರೂಪಾಯಿ ಮೇಲೆ. ಸೊ ಈ ತರ ಸೈಡ್ ವೇಸ್ ಸೆಕ್ಷನ್ ಏನು ಸ್ಟಾಕ್ ಟ್ರೇಡ್ ಆಗ್ತಾ ಇದೆ ಅಂತಂದ್ರೆ ನಮ್ಗೆ ಯಾವ್ದೇ ಬ್ರಿಕ್ ಅನ್ನೋದು ಕ್ರಿಯೇಟ್ ಆಗೋದೇ ಇಲ್ಲ ಆ ಟೈಮಲ್ಲಿ. ಅರ್ಥ ಆಯ್ತಾ? ಸೊ ಎಲ್ಲಿ ತನಕ ಒನ್ ಪರ್ಟಿಕ್ಯುಲರ್ ಡೇ ನಲ್ಲಿ ನಮ್ಗೆ 4 ರೂಪಾಯಿ 70 ಪೈಸೆ ಪ್ರೈಸ್ ಅನ್ನೋದು ಬೀಳಲ್ವೋ ಅಲ್ಲಿ ತನಕ ಆ ಬ್ರಿಕ್ ಅನ್ನೋದು ಫಾರ್ಮೇಶನ್ ಆಗಲ್ಲ. ಸೊ ನಮಗೆ ಆ ಪ್ರೈಸ್ ಕೆಳಗಡೆ ಬಂದ್ರೆ ಮಾತ್ರ ಬ್ರಿಕ್ ಅನ್ನೋದು ಫಾರ್ಮೇಶನ್ ಆಗುತ್ತೆ. ಸೊ ಈ ತರ ನಾವೇನ್ ಮಾಡ್ತೀವಿ, Renko ಟ್ರೇಡಿಂಗ್ ಸಿಸ್ಟಮ್ ನ ಯೂಸ್ ಮಾಡ್ಕೊಂಡು ಆ ಬ್ರಿಕ್ಸ್ ನ ಡಿಫೈನ್ ಮಾಡ್ತೀವಿ. ಫಸ್ಟ್ ಈಗ ರೆಂಕೋನಲ್ಲಿ ನೀವು ಬ್ರಿಕ್ ನ ಕರೆಕ್ಟ್ ಆಗಿ ಕ್ಯಾಲ್ಕುಲೇಟ್ ಮಾಡ್ಬಿಟ್ಟಿದ್ರ, ಸೈಜ್ ನ ಕರೆಕ್ಟ್ ಆಗಿ ಕ್ಯಾಲ್ಕುಲೇಟ್ ಮಾಡ್ಬಿಟ್ಟಿದ್ದೀರಾ ಅಂತಂದ್ರೆ ರೆಂಕೋನ ಆಲ್ಮೋಸ್ಟ್ ನೀವು ಕಲ್ತಂಗೇನೆ. Renko ಟ್ರೇಡಿಂಗ್ ಸಿಸ್ಟಮ್ ನೀವು ಇನ್ನೊಂದು ಕೇಳ್ಬೋದು, ಸರ್ ನಾರ್ಮಲ್ ಮಾರ್ಕೆಟ್ ಅಲ್ಲಿ ನಾವು ನೋಡುವಾಗ ಲೆಟ್ಸ್ ಇದೊಂದು ನಾರ್ಮಲ್ ಮಾರ್ಕೆಟ್ ಅನ್ಕೊಳ್ಳೋಣ, let's one day candle ನಾನು ನೋಡುವಾಗ ಸೊ ಇಲ್ಲಿ ಗ್ಯಾಪ್ ಅಪ್ಸ್ ಮತ್ತೆ ಗ್ಯಾಪ್ ಡೌನ್ಸ್ ಅಂತ ಮಾರ್ಕೆಟ್ ಅಲ್ಲಿ ಆಗ್ತಾ ಇರುತ್ತೆ. ಇಲ್ಲಿ ನೋಡಿ, ಇಲ್ಲೇನಾಗಿದೆ, ನನಗೆ ಒಂದು ಮೇಜರ್ ಗ್ಯಾಪ್ ಡೌನ್ ಆಗಿದೆ, ಗ್ಯಾಪ್ ಅಪ್ ಮತ್ತೆ ಗ್ಯಾಪ್ ಡೌನ್ ಇದ್ರೆ ಗ್ಯಾಪ್ ಅಪ್ಸ್ ಸಿಗುತ್ತೆ, ಗ್ಯಾಪ್ ಡೌನ್ಸ್ ಸಿಗುತ್ತೆ. ಆದ್ರೆ ನೀವು Renko ಅಂತ ಬಂದಾಗ ನಿಮ್ಗೆ ಯಾವ ತರ ಗ್ಯಾಪ್ ಅಪ್ ಮತ್ತೆ ಗ್ಯಾಪ್ ಡೌನ್ ಅನ್ನು ಸಿಗಲ್ಲ. ಯಾಕೆ ಸಿಗಲ್ಲ ಅಂತಂದ್ರೆ ಆ ಗ್ಯಾಪ್ ಅಪ್ ಅಥವಾ ಗ್ಯಾಪ್ ಡೌನ್ ನಿಮ್ಗೆ ಇಲ್ಲೇ ಕವರ್ ಅಂದ್ರೆ ಬ್ರಿಕ್ ಮುಖಾಂತರನೇ ಕವರ್ ಮಾಡ್ತಾನೆ. ಈಗ ನಿನ್ನೆ 100 ರೂಪಾಯಿ ಕ್ಲೋಸ್ ಆಗಿದೆ ಸ್ಟಾಕ್, ಇವತ್ತು 110 ರೂಪಾಯಿ ಓಪನ್ ಆಗಿದೆ. 5 ರುಪೀಸ್ ನಾನು ಬ್ರಿಕ್ ಸೈಜ್ ಇಟ್ಟಿದ್ದೀನಿ ಅಂತ ತಿಳ್ಕೊಳ್ಳೋಣ. ಸೊ ನನ್ಗೆ 5 ರೂಪಾಯಿದ 2 ಬ್ರಿಕ್ ಬರುತ್ತೆ. ಅಲ್ಲಿ ನಿಮ್ಗೆ ಗ್ಯಾಪ್ ಅಪ್ ತೋರಿಸಲ್ಲ, 2 ಬ್ರಿಕ್ ನ ತೋರಿಸ್ತಾನೆ ಗ್ಯಾಪ್ ಅಲ್ಲಿ. ಸೊ ಅದಕ್ಕೆ ನಿಮ್ಗೆ ಏನಾಗುತ್ತೆ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಇಟ್ಟಿಗೆ ಜೋಡಿಸ್ದಂಗೆ ನಮ್ಗೆ ಬ್ರಿಕ್ಸ್ ಅನ್ನೋದು ಜೋಡಿಸಿರ್ತಾರೆ. Renko ಅನ್ನೋ ಕ್ಯಾಂಡಲ್ಸ್ ಅನ್ನೋದು ಜೋಡಣೆ ಆಗಿರುತ್ತೆ ಅಂತ ಕರಿತೀವಿ. ಸೊ ಇದು ಒಂದು ಬೇಸಿಕ್ ಅನಾಲಿಸಿಸ್. ಸೊ ಇಲ್ಲಿ ಬೇಸಿಕಲಿ ನಾವ್ ಏನ್ ಮಾಡ್ತೀವಿ, ಬ್ರಿಕ್ ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ನೀವು ಕೇಳೋದಾದ್ರೆ ATR average true range ಅಂತ ಏನ್ ಕರಿತೀವಿ. ಈಗ ಲಾಸ್ಟ್ 14 ಕ್ಯಾಂಡಲ್ ಏನಿದೆ ಅದ್ರ ಟ್ರೂ ರೇಂಜ್ ಅಂತ ಕರಿತೀವಿ. ಲಾಸ್ಟ್ 14 ಕ್ಯಾಂಡಲ್ ನ ಟ್ರೂ ರೇಂಜ್ ಏನಿದೆ ಆ ರೇಂಜ್ ನ ಬೇಸ್ ಆಗಿ ಇಟ್ಕೊಂಡು ಡಿಫೈನ್ಡ್ ವ್ಯಾಲ್ಯೂ ಮೇಲೆ ಬ್ರಿಕ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ಇವಾಗ let's say stock 20 ರೂಪಾಯಿ ಟ್ರೇಡ್ ಆಗ್ತಿದ್ದಾಗ ಏನ್ ಬ್ರಿಕ್ ಸೈಜ್ ಇದೆ, ಸ್ಟಾಕ್ 100 ರುಪೀಸ್ ಅಲ್ಲಿ ಇದ್ದಾಗ ಬ್ರಿಕ್ ಸೈಜ್ ಏನಿದೆ, ಇದೆರಡು ಸೇಮ್ ಇರುತ್ತೆ? ಡೆಫಿನೆಟ್ಲಿ ಇರಲ್ಲ. 20 ರೂಪಾಯಿ ಇದ್ದಾಗ 2 ರೂಪಾಯಿ ತುಂಬಾ ದೊಡ್ಡ ಬ್ರಿಕ್ ಆಗಿರುತ್ತೆ. ಅದೇ ರೀತಿ 100 ರೂಪಾಯಿ ಇದ್ದಾಗ 2 ರೂಪಾಯಿ ನಮ್ಗೆ ಆಲ್ರೆಡಿ ಜಸ್ಟ್ 2% ಆಗಿರುತ್ತೆ, ಇಲ್ಲಿ ಬಂದು 10% ಆಗಿರುತ್ತೆ. ಸೊ ATR ಏನಾಗುತ್ತೆ, ಬೇಸಿಕಲಿ ನಮಗೆ ಓವರ್ ಎ ಟೈಮ್ ಆ ಪ್ರೈಸ್ ಮೇಲೆ ಹೋಗ್ತಾ ಹೋಗ್ತಾ ಆ ATR value change ಆಗ್ತಾ ಇರುತ್ತೆ, ಅವಾಗ ಬ್ರಿಕ್ ಸೈಜ್ ಸಹ ಚೇಂಜ್ ಆಗ್ತಾ ಇರುತ್ತೆ. ಅರ್ಥ ಆಯ್ತಾ? ಸೊ ಅಂದ್ರೆ ರೀಪೇಂಟ್ ಅಂತ ಕನ್ಸಿಡರ್ ಮಾಡಕ್ಕಾಗಲ್ಲ, ಯಾಕಂದ್ರೆ ATR value base ಮೇಲೆ ಅದು ರನ್ ಆಗ್ತಾ ಇರೋದ್ರಿಂದ ಅದು ಬ್ರಿಕ್ ಸೈಜ್ ಬೇಸ್ಡ್ ಆನ್. ಈಗ ನಾವು Renko trading strategy study ಮಾಡುವಾಗ ಎಷ್ಟಾಗುತ್ತೋ ಅಷ್ಟು ಲೇಟೆಸ್ಟ್ ಡಾಟಾಗೆ ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳ್ತೀನಿ ನಾನು. ಅಂದ್ರೆ ಈಗ ನೋಡಿ, 2024 ಇಂದ ಇಷ್ಟು ತಗೊಂಡ್ರೆ ಸಾಕು Renko ನಾವು ಬ್ಯಾಕ್ ಟೆಸ್ಟಿಂಗ್ ಮಾಡುವಾಗ ಅಥವಾ ಪ್ರೀವಿಯಸ್ ಡಾಟಾನ ನಾವು ವೆರಿಫಿಕೇಶನ್ ಮಾಡ್ಕೊಳ್ಳೋವಾಗ. ಸೊ ಇಷ್ಟು ಮಾತ್ರ ತಗೊಳ್ಳಿ, ಜಾಸ್ತಿ ಹಿಂದಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ Renko trading ಸಿಸ್ಟಮ್ ಅಲ್ಲಿ. ಅದೇ ಕ್ಯಾಂಡಲ್ ಸ್ಟಿಕ್ ಅಲ್ಲಿ ನೀವು 10 ವರ್ಷ ಡಾಟಾ ಬ್ಯಾಕ್ ಟೆಸ್ಟ್ ಮಾಡಿ, ಒಂದ್ 15 ವರ್ಷ 20 ವರ್ಷ ನೀವು ಎಲ್ಲಿ ಸ್ಟಾಕ್ ಮಾರ್ಕೆಟ್ ಆ ಸ್ಟಾಕ್ ಯಾವಾಗ ಸೆಕೆಂಡರಿ ಮಾರ್ಕೆಟ್ ಬಂದಿದೆಯೋ ಅಲ್ಲಿಂದ ಸಹ ನೀವು ಡಾಟಾನ ಟೆಸ್ಟ್ ಮಾಡಿ. ಅದೇ Renko ಅಂತ ಬಂದಾಗ ಆದಷ್ಟು ಮೋಸ್ಟ್ ರೀಸೆಂಟ್ ಡಾಟಾಗೆ ಇಂಪಾರ್ಟೆನ್ಸ್ ಕೊಡಿ ನೀವು ಟೆಸ್ಟಿಂಗ್ ಮಾಡುವಾಗ. ಅವಾಗ ನಿಮಗೆ ಬ್ರಿಕ್ ಸೈಜ್ ಅನ್ನೋದು ಪ್ರಾಪರ್ ಆಗಿ ನಿಮಗೆ ವ್ಯಾಲ್ಯೂ ಅನ್ನೋದು ಕ್ರಿಯೇಟ್ ಆಗಿರುತ್ತೆ ಅಂತ. ಸೊ ನನ್ನ ಒಂದು ಸಜೆಷನ್, ಮೋಸ್ಟ್ ರೀಸೆಂಟ್ ಡಾಟಾ ಏನಿರುತ್ತೆ ಅದಕ್ಕೆ ನೀವು ತುಂಬಾ ತುಂಬಾ ಇಂಪಾರ್ಟೆನ್ಸ್ ಕೊಡಿ, ಹಳೆ ಡಾಟಾಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಕ್ ಹೋಗ್ಬೇಡಿ. ಸೊ ಈಗ Renko trading ನ ಯೂಸ್ ಮಾಡ್ಕೊಂಡು ನಾವು ಯಾವ ತರ ಸ್ಟ್ರಾಟಜೀಸ್ ನ ಬಿಲ್ಡ್ ಮಾಡೋದಂತ ನೋಡೋಣ. ಈಗ ನಾವು ಎರಡು ಥಿಂಗ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಒಂದು ಬಂದು ಬ್ರಿಕ್ ಸೈಜ್ ನ ಹೇಗೆ ಡಿಫೈನ್ ಮಾಡೋದು, ಎರಡನೇದು ಬಂದು ಮೋಸ್ಟ್ ರೀಸೆಂಟ್ ಡಾಟಾ ಇಟ್ಕೊಂಡು ಒಂದು ಒಳ್ಳೆ ಸ್ಟ್ರಾಟಜಿನ ಹೇಗೆ ಬಿಲ್ಡ್ ಮಾಡೋದಂತ ನೋಡೋಣ. ಈಗ ಬ್ರಿಕ್ ಸೈಜ್ ನ ಡಿಫೈನ್ ಮಾಡ್ಬೇಕಂದ್ರೆ ನಮ್ಗೆ ಇಲ್ಲಿ ATR value ಏನಿದೆ, ಇಲ್ಲಿ ಸೆಟ್ಟಿಂಗ್ಸ್ ಸಿಂಬಲ್ ಇರುತ್ತೆ ನೋಡಿ. ಸೆಟ್ಟಿಂಗ್ಸ್ ಹೋಗ್ಬಿಟ್ಟು ನೀವು ಸೆಟ್ಟಿಂಗ್ಸ್ ಅಲ್ಲಿ ನಿಮ್ಗೆ ATR ಇಂದ ಟ್ರೆಡಿಷನಲ್ ಗೆ ಚೇಂಜ್ ಮಾಡಿ. ಟ್ರೆಡಿಷನಲ್ ಚೇಂಜ್ ಮಾಡಿದ್ಮೇಲೆ ಈಗ ನನಗೆ ₹4.70 ಇತ್ತು brick value. So divided by 2 ಅಥವಾ ಡಿವೈಡೆಡ್ ಬೈ 4 ಮಾಡ್ಕೊಳ್ಳಿ, ಅವಾಗ ನಿಮಗೆ ಬ್ರಿಕ್ ವ್ಯಾಲ್ಯೂ ಅನ್ನು ಸಿಗುತ್ತೆ. ಇಲ್ಲ ಸರ್ ATR ವ್ಯಾಲ್ಯೂನೇ ಕರೆಕ್ಟ್ ಆಗಿದೆ, ಈಗ ರೀಸೆಂಟ್ ಡಾಟಾ ATR value ಚೆನ್ನಾಗಿದೆ ಅಂತಂದ್ರೆ ನೀವು ಅದನ್ನೇ ಸಹ ಚೂಸ್ ಮಾಡ್ಕೊಂಡು ನೀವು ಟ್ರೇಡ್ಸ್ ನ ಎಕ್ಸ್ಪೆಕ್ಟ್ ಮಾಡಬಹುದು. ಲೆಟ್ಸ್ ನಾನು ಡಿವೈಡೆಡ್ ಬೈ 2 ಮಾಡ್ತೀನಿ ಅಂದ್ರೆ 4.7 ಡಿವೈಡ್ ಬೈ 2 ಮಾಡಿದ್ರೆ ನಂಗೆ ಎಷ್ಟು ಸಿಗುತ್ತೆ? 2.3 ಸಿಗುತ್ತೆ, ಅಪ್ರಾಕ್ಸಿಮೇಟ್ಲಿ 2.3 ಸಿಗುತ್ತೆ, ಕರೆಕ್ಟ್ ಅಲ್ವಾ? ಸೊ 2.3 ನ ತಗೊಂತಾ ಇದೀನಿ ಇಲ್ಲಿ ನಾನು, ಓಕೆನಾ? ಒಂದು ಬ್ರಿಕ್ ವ್ಯಾಲ್ಯೂ ಬಂದು 2.3 ನಾನು ಇಲ್ಲಿ ಕೊಟ್ಟಿದ್ದೀನಿ ಅಂತಂದ್ರೆ ಇಲ್ಲಿ ನೋಡಿ ಬಾಕ್ಸ್ ಸೈಜ್ ಅಂತ ಏನ್ ಇಲ್ಲಿ ಮೆನ್ಷನ್ ಮಾಡಿದರೆ ಅದು ಒಂದು ಬ್ರಿಕ್ ಸೈಜ್ ಆಗಿರುತ್ತೆ, ಅದನ್ನ ಓಕೆ ಕೊಡ್ತಾ ಇದ್ದೀನಿ. ಸೊ ಈಗ ನನ್ಗೆ ಏನಾಯ್ತು, ಒಂದು ಬ್ರಿಕ್ ಬಂದು 2.3 ಅನ್ನೋ ಸೆಟ್ ಆಯ್ತು. ಅಂದ್ರೆ ಡಿವೈಡೆಡ್ ಬೈ 2 ಮಾಡಿದೆ ನಾನು, ATR value brick size ಏನಿತ್ತು ಅದನ್ನ ಡಿವೈಡೆಡ್ ಬೈ 2 ಮಾಡಿದೆ. ಸೊ ಈಗ ಮತ್ತೆ ನಾನು ಏನ್ ಮಾಡ್ತೀನಿ, ಇಲ್ಲಿ ಹೋಗ್ಬಿಟ್ಟು ಒಂದು ಲೀಡಿಂಗ್ ಇಂಡಿಕೇಟರ್ ನ ಆಡ್ ಮಾಡ್ತೀನಿ. ನೋಡಿ RSI, CCI, Bollinger Band, MFI ಇವೆಲ್ಲ ಬಂದು ಬೆಸ್ಟ್ ಲೀಡಿಂಗ್ ಇಂಡಿಕೇಟರ್ಸ್ ಅಂತ ಕರಿತೀವಿ. ಅದರಲ್ಲಿ ಬೋಲಿಂಜರ್ ಬ್ಯಾಂಡ್ ಅನ್ನೋದು one of the best leading indicator ಅಂತಾನೆ ಕರೀಬಹುದು. ಸೊ ಈಗ ಈ ಲೀಡಿಂಗ್ ಇಂಡಿಕೇಟರ್ ನ ಇಟ್ಕೊಂಡು ನಾವು ಯಾವ ತರ ಸ್ಟ್ರಾಟಜೀಸ್ ನ ಬಿಲ್ಡ್ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿ. ಬೋಲಿಂಜರ್ ಬ್ಯಾಂಡ್ ಅಲ್ಲಿ ಬೇಸಿಕಲಿ ಏನಾಗುತ್ತೆ, ನಮಗೆ ಒಂದು ಅಪ್ಪರ್ ಬ್ಯಾಂಡ್ ನ ಬ್ರೇಕ್ಔಟ್ ಬಂದಾಗ ನಮಗೆ ಮೊಮೆಂಟಮ್ ಸ್ಟ್ರೆಂತ್ ಅಂತ ಕರಿತೀವಿ, ಲೋವರ್ ಬ್ಯಾಂಡ್ ಕೆಳಗಡೆ ಬಂದಾಗ ಬಾಟಮ್ ಔಟ್ ಅಂತ ಕರಿತೀವಿ, ಮಿಡಲ್ ಲೈನ್ ಕ್ರಾಸ್ ಓವರ್ ಆದಾಗ ಬೈಯರ್ ಕಂಟ್ರೋಲ್ ಗೆ ಜಸ್ಟ್ ಶಿಫ್ಟ್ ಆಗ್ತಾ ಇದೆ ಅಂತ ಕರಿತೀವಿ. ಇದು ಬೇಸಿಕ್ ಅನಾಲಿಸಿಸ್ ಹೇಳುತ್ತೆ ನಮಗೆ. ಸೊ ಈಗ ಬೋಲಿಂಜರ್ ಬ್ಯಾಂಡ್ ನ ಬೇಸ್ ಇಟ್ಕೊಂಡು ನಾವು ಇದ್ರಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡೋದಂದ್ರೆ ಸ್ನೇಹಿತರೆ ನೋಡಿ, ಯಾವ್ದಾದ್ರು ಒಂದು ಸ್ಟಾಕ್ ನಿಮ್ಗೆ ಫಸ್ಟ್ ಏನ್ ಮಾಡಿರ್ಬೇಕು, ಇದು ಒಂದು ಸಪ್ಲೈ ಝೋನ್ ಕ್ರಿಯೇಟ್ ಆಗಿರ್ಬೇಕು. ಸಪ್ಲೈ ಝೋನ್ ಅಂದ್ರೆ ಏನು, ಡೌನ್ ಟ್ರೆಂಡ್ ಕ್ರಿಯೇಟ್ ಆಗಿರ್ಬೇಕು. ಅಂದ್ರೆ ಆವರೇಜ್ ಲೈನ್ ಏನಿದೆ ಅದ್ರ ಕೆಳಗಡೆ ಒಂದಷ್ಟು ತಿಂಗಳ ಕಾಲ ನಮ್ಗೆ ಏನಾಗಿರ್ಬೇಕು, ಆ ಸ್ಟಾಕ್ ಅನ್ನೋದು ಟ್ರೇಡ್ ಆಗ್ತಾ ಇರಬೇಕು. ಸೊ ಟ್ರೇಡ್ ಆದ್ಮೇಲೆ ಫಸ್ಟ್ ಟೈಮ್ ಅದು ಮಿಡಲ್ ಲೈನ್ ನ ಬ್ರೇಕ್ ಮಾಡಿ ಒಂದು ಪುಲ್ ಬ್ಯಾಕ್ ಬಂದು ಫಸ್ಟ್ ಗ್ರೀನ್ ಕ್ಯಾಂಡಲ್ ಬರಬೇಕು. ನೋಡಿ, ಈ ತರ ಒಂದು ಫಸ್ಟ್ ಬ್ರಿಕ್ ಕ್ರಿಯೇಟ್ ಆಗಬೇಕು, ಗ್ರೀನ್ ಬ್ರಿಕ್. ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ನೀವು ಡಿಟೇಲ್ಡ್ ಆಗಿ ನೀವು ನೋಡೋದಾದ್ರೆ ಫಸ್ಟ್ ನಮ್ಗೆ ಏನಾಗಿದೆ, ಸ್ಟಾಕ್ ಸಪ್ಲೈ ಝೋನ್ ಅಲ್ಲಿ ಇದೆ. ನಿಮ್ಗೆ ಹೇಗೆ ಗೊತ್ತಾಯ್ತು? Lower low, lower high, lower low, lower high, lower low. So ಯಾವಾಗ ಈ ಮಿಡಲ್ ಲೈನ್ ಕ್ರಾಸ್ ಮಾಡಿದ್ನೋ ಅವಾಗ ನಮಗೆ ಪ್ರೀವಿಯಸ್ ಲೋಯರ್ ಹೈ ಅನ್ನೋದು ಬ್ರೇಕ್ಔಟ್ ಆಯ್ತು. ಸೊ ಇದು ನಿಮ್ಗೆ ಏನ್ ಹೇಳುತ್ತೆ, ಬೈಯರ್ಸ್ ಬರ್ತಾರೆ ಅಂತ ಹೇಳುತ್ತೆ ಮಾರ್ಕೆಟ್ ಅಲ್ಲಿ, ಕರೆಕ್ಟ್ ಅಲ್ವಾ? ಸೊ ಬೈಯರ್ಸ್ ಈಗ ನೋಡಿ, ಇಲ್ಲಿಂದ ಇಲ್ಲಿ ತನಕ ಪ್ರೈಸ್ ಮೊಮೆಂಟಮ್ ಬಂದಿರೋದು ಒಂದು ಪುಲ್ ಬ್ಯಾಕ್ ಅಂತ ಬೇಕಾ? ಸೊ ನಿಮಗೆ ಕ್ಯಾಂಡಲ್ ಸ್ಟಿಕ್ಸ್ ಅಲ್ಲಿ ನೋಡುವಾಗ ಪುಲ್ ಬ್ಯಾಕ್ ಅಲ್ಲಿ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ. ಒಂದು ಡೋಜಿ ಬರುತ್ತೆ, ಒಂದು ಹ್ಯಾಮರ್ ಬರುತ್ತೆ, ಇನ್ನೊಂದು ಮತ್ತೆ ರೆಡ್ ಕ್ಯಾಂಡಲ್ ಬರುತ್ತೆ, ಮತ್ತೆ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಬಟ್ ರೆಂಕೋನಲ್ಲೆಲ್ಲ ಆ ತರ ಯಾವುದೇ ತರದ ಕನ್ಫ್ಯೂಷನ್ ಇರಲ್ಲ, ಕ್ಲೀನ್ ಆಗಿ ಬ್ರಿಕ್ ಮಾತ್ರ ಬರುತ್ತೆ. ಯಾಕಂದ್ರೆ ಟೈಮ್ ನ ಕನ್ಸಿಡರ್ ಮಾಡಲ್ಲ ಏನು. ಅವತ್ತಿನ ದಿನ ಕ್ಯಾಂಡಲ್ ಕೊಡ್ಬೋದು, ಕೊಡ್ದಿರನು ಇಡ್ಬೋದು, ಕೊಡ್ಲೇಬೇಕಂತ ರೂಲ್ ಇಲ್ಲ. ಆ ರೆಂಕೋನಲ್ಲಿ ಎಲ್ಲಿ ತನಕ ಪ್ರೈಸ್ ಬರಲ್ವೋ ಅಲ್ಲಿ ತನಕ ಅವತ್ತಿನ ದಿನ ಬ್ರಿಕ್ ಅನ್ನೋದು ಕ್ರಿಯೇಟ್ ಆಗಲ್ಲ. ಸೊ ಬಂದ್ಮೇಲೆ ಫಸ್ಟ್ ಬ್ರಿಕ್ ಇಲ್ಲಿ ಎಂಟ್ರಿ ತಗೊಂತೀವಿ. ಆ ರೀಸೆಂಟ್ ಲೋ ಅಥವಾ ಆವರೇಜ್ ಲೈನ್ ಏನಿರುತ್ತೋ ಅದ್ರ ಕೆಳಗಡೆ ನಾವು ಸ್ಟಾಪ್ ಲಾಸ್ ಇಟ್ಕೊಳ್ಳೋಣ. ಈಗ ಕ್ವಶನ್ ಮಾರ್ಕ್ ಏನಂತಂದ್ರೆ, ಈ ಬ್ರಿಕ್ ಫಸ್ಟ್ ಬ್ರಿಕ್ ಯಾವತ್ತು ಕ್ರಿಯೇಟ್ ಆಯ್ತಾ, ಇನ್ನೊಂದು ಬ್ರಿಕ್ ಇದೆ, ನೀವು ಚೆಕ್ ಮಾಡ್ಕೋಬಹುದು. ನೋಡಿ, ಈ ಒಂದೊಂದ್ಸರಿ ಏನಾಗುತ್ತೆ, 2-3 ಬ್ರಿಕ್ ಒಟ್ಟಿಗೆ ಫಾರ್ಮ್ ಆಗುತ್ತೆ, ಒಂದೇ ದಿನ 5 ಬ್ರಿಕ್ ಬಂದ್ಬಿಟ್ಟಿರುತ್ತೆ. ಬಟ್ ಸ್ಟ್ರಾಟಜಿನಲ್ಲಿ ಏನ್ ಹೇಳಿರ್ತೀನಿ, let's first BRIC ಅಲ್ಲಿ ಬೈ ಮಾಡಿ ಅಂತ ಹೇಳಿರ್ತೀನಿ, ಬಟ್ ಅವತ್ತು ಒಂದೇ ಬ್ರಿಕ್ ಬಂದಿರಲ್ಲ, 5 brick at a time paste ಆಗಿರುತ್ತೆ ಮಾರ್ಕೆಟ್ ಅಲ್ಲಿ. ಅವಾಗ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ, ಸರ್ 5 ಬ್ರಿಕ್ ಒಂದೇ ಸರಿ ಬಂದ್ಬಿಟ್ಟಿದೆ, ಒಂದ್ ಫಸ್ಟ್ ಬ್ರಿಕ್ ಅಲ್ಲಿ ಬೈ ಮಾಡಿ ಅಂತ ಹೇಳಿದ್ರಿ, ಸೊ ಅಲ್ಲಿ ಬಂದು ನಮ್ಗೆ ಕನ್ಫ್ಯೂಷನ್ ಆಗ್ತಾ ಇದೆ ಅಂತ ಎಷ್ಟೊಂದ್ ಜನ ಕಾಲ್ ಮಾಡಿ ಸಹ ಕೇಳಿದಿರ. ಸೊ ಇದಕ್ಕೆ ಏನಾಗುತ್ತೆ ಅಂದ್ರೆ, ಇಲ್ಲಿ ನೋಡಿ, ಇದು ಫಸ್ಟ್ ಬ್ರಿಕ್. ನೀವು ಇಲ್ಲಿ ಏನ್ ಮಾಡ್ಬೇಕಂದ್ರೆ ನಿಮ್ಮ ಕರ್ಸರ್ ನ ಮೂವ್ ಮಾಡಿ. ಈ ಕರ್ಸರ್ ನ ನೀವು ಮೂವ್ ಮಾಡಿದಾಗ ನೋಡಿ, ಫಸ್ಟ್ ನಮ್ಗೆ ಏನ್ ಸಿಗ್ತಾ ಇದೆ, 30 ಡಿಸೆಂಬರ್ ಅಲ್ಲಿ ಒಂದು ಬ್ರಿಕ್ ಸಿಕ್ಕಿದೆ. ಅದಾದ್ಮೇಲೆ ಸೆಕೆಂಡ್ ಜಾನ್ ಅಲ್ಲಿ ಸಿಕ್ಕಿರೋದು ಬ್ರಿಕ್, 30 ಡಿಸೆಂಬರ್ ಸೆಕೆಂಡ್ ಜಾನ್ ಸಿಕ್ಕಿರೋದು. ಫಸ್ಟ್ ನಮ್ಗೆ ನ್ಯೂ ಇಯರ್ ಫಸ್ಟ್ ಓಪನ್ ಇತ್ತ ಮಾರ್ಕೆಟ್, ಅವತ್ತು ಸಹ ಬ್ರಿಕ್ ಸಿಕ್ಕಿಲ್ಲ ನಮ್ಗೆ. ಅರ್ಥದಿಂದ ಅವತ್ತು ಒಂದೇ ಬ್ರಿಕ್ ಕ್ರಿಯೇಟ್ ಆಗಿರೋದು, 30ನೇ ತಾರೀಕು ಡಿಸೆಂಬರ್ ಒಂದೇ ಬ್ರಿಕ್ ನಮ್ಗೆ ಕ್ರಿಯೇಟ್ ಆಗಿರೋದು. ಸೊ ಎಕ್ಸಾಕ್ಟ್ಲಿ ನಾವೇನ್ ಮಾಡ್ತೀವಿ, ಈ ಬ್ರಿಕ್ ಅಲ್ಲಿ ನಮ್ಮ ಒಂದು ಎಂಟ್ರಿನ ಇಟ್ಕೊಂತೀವಿ. ಲೆಟ್ಸ್ ಅಲ್ಲಿಂದ ನಾನು ಒಂದು 2 ಬ್ರಿಕ್ ನನ್ನ ಸ್ಟಾಪ್ ಲಾಸ್ ಅನ್ಕೊಳ್ಳೋಣ. ಸೊ ಒಂದ್ 2 ಬ್ರಿಕ್ ಸ್ಟಾಪ್ ಲಾಸ್ ಅನ್ಕೊಳ್ಳೋಣ. ಸೊ ಅಲ್ಲಿಂದ ನಮಗೆ ಬುಲ್ ರನ್ ಅನ್ನೋದು ಕಂಟಿನ್ಯೂ ಆಗುತ್ತೆ. ಸೊ ಬುಲ್ ರನ್ ನಾನು ಯಾವತ್ತೂ ಏನ್ ಹೇಳ್ತೀನಿ ಅಂದ್ರೆ 1:5 ಇಟ್ಕೊಳ್ಳಿ ಅಂತ ಹೇಳ್ತೇನೆ. ಸೊ 1:5 ಮಿನಿಮಮ್. ಯಾವಾಗಾದ್ರೂ ಒಂದು ಡಿಮ್ಯಾಂಡ್ ಝೋನ್ ಕಂಟಿನ್ಯೂಷನ್ ಆಗ್ತಾ ಹೋಗ್ತಾ ಇದೆ ಅಂತಂದ್ರೆ, ನಮ್ಮ ರಿಸ್ಕ್ ಏನಾದ್ರು ಕಮ್ಮಿ ಇದೆ ಅಂತಂದ್ರೆ, ಲೆಟ್ಸ್ ನಾವು ಏನ್ ಮಾಡ್ತೀವಿ, ಮಿನಿಮಮ್ 1:5 ನ ಟಾರ್ಗೆಟ್ ಆಗಿ ಪ್ಲೇಸ್ ಮಾಡ್ಕೊಂತೀವಿ ಎಕ್ಸಾಕ್ಟ್ಲಿ ಇಲ್ಲಿ. ಸೊ ಈ ಲೊಕೇಶನ್ ಅಬ್ಸರ್ವ್ ಮಾಡಿ, ಇಲ್ಲಿ ಬಂದು ನಮಗೆ 1:5 ಅನ್ನೋದು ಟಾರ್ಗೆಟ್ ಪ್ಲೇಸ್ ಮಾಡ್ಕೊಂತೀವಿ. ಸೊ ಈ ತರ ಅಂದ್ರೆ ಇಲ್ಲಿ ಡೈರೆಕ್ಟ್ ಆಗಿ ನಾವು ಮೂವಿಂಗ್ ಇಲ್ಲಿ ನೋಡಿ, ಇಲ್ಲಿ ಸಹ ಮೂವಿಂಗ್ ಅವರೇಜ್ ಕ್ರಾಸ್ ಓವರ್ ಆಗಿ ಪ್ರೈಸ್ ಅಪ್ ಹೋಗ್ತಾ ಇದೆ. ಬಟ್ ನಾನು ಇದಕ್ಕೆ ಪ್ರಿಫರೆನ್ಸ್ ಕೊಡಲ್ಲ. ಯಾಕೆ ಕೊಡಲ್ಲ ಹೇಳಿ, ನಮಗೆ ಫಸ್ಟ್ ಸಪ್ಲೈ ಝೋನ್ ಬರಬೇಕು, ಮತ್ತೆ ಬ್ರೇಕ್ಔಟ್ ಆಗಬೇಕು, ಮತ್ತೆ ಪುಲ್ ಬ್ಯಾಕ್ ಬರಬೇಕು, ಮತ್ತೆ ಫಸ್ಟ್ ಬ್ರಿಕ್ ಅಲ್ಲಿ ನಾವು ತಗೊಂತೀವಿ. ಸೊ ಈ ತರ ತಗೊಳ್ಳೋದ್ರಿಂದ ನಮ್ಮ ಅಕ್ಯುರೇಸಿ ಜಾಸ್ತಿ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಸೊ ಅದು ಒಂದ್ ಸ್ಟಾಕ್ ನ ತಗೊಂಡು ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಾಕ್ಸ್ ನಾವು ಚೆಕ್ ಮಾಡೋಣ. Let's say ನಾನು ಬೇರೆ ಸ್ಟಾಕ್ ನ ನೋಡ್ತೀನಿ, let's HCG ಅನ್ನೋ ಸ್ಟಾಕ್. ಸೊ ಈ ಸ್ಟಾಕ್ ನ ಚೆಕ್ ಮಾಡೋಣ, ಯಾವ ತರ ರೆಂಕೋನಲ್ಲಿ ಯಾವ ತರ ಬಿಹೇವ್ ಸಿಗ್ತಾ ಇದೆ ಅಂತ ನೋಡಿ. ಈಗ ನಾನು ಒಂದು ಸ್ಟಾಕ್ ಇಂದ ಇನ್ನೊಂದು ಸ್ಟಾಕ್ ಗೆ ಚೇಂಜ್ ಆದೆ, ಕರೆಕ್ಟ್ ಅಲ್ವಾ? ಸೊ ಒಂದು ಈಗ ಪ್ರೀವಿಯಸ್ ಸ್ಟಾಕ್ ಇಂದ ಈ ಸ್ಟಾಕ್ ಚೇಂಜ್ ಆದಾಗ HCG ಗೆ ನಾನು ಬಂದಾಗ ಇಲ್ಲಿ ನಿಮ್ಗೆ ಬ್ರಿಕ್ ವ್ಯಾಲ್ಯೂ ಅದೇ ಬೈ ಡಿಫಾಲ್ಟ್ ಹಂಗೆ ಇರುತ್ತೆ, ಟ್ರೆಡಿಷನಲ್ 2.3 ಇರುತ್ತೆ. ಬಟ್ ನೀವು ಮತ್ತೆ ವಾಪಸ್ ಬಂದು ಚೇಂಜ್ ಮಾಡ್ಕೋಬೇಕಾಗಿರುತ್ತೆ. ಅದು ಹೇಗೆ ಅಂತಂದ್ರೆ ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ನೀವು ಇಲ್ಲಿ ಸೆಟ್ಟಿಂಗ್ಸ್ ಅಲ್ಲಿ Renko ವ್ಯಾಲ್ಯೂನ ಚೇಂಜ್ ಮಾಡ್ಕೊಳ್ಳಿ. ಟ್ರೆಡಿಷನಲ್ ಇಂದ ಮತ್ತೆ ATR ವಾಪಸ್ ಬನ್ನಿ. ATR ವಾಪಸ್ ಬಂದಾಗ ನಿಮ್ಗೆ Renko ವ್ಯಾಲ್ಯೂ ಸಿಕ್ತು. ಈಗ ಎಷ್ಟಿದೆ Renko ವ್ಯಾಲ್ಯೂ? 8 ರೂಪಾಯಿ ಇದೆ. ಓಕೆನಾ? 8 ರೂಪಾಯಿ 20 ಪೈಸೆ ಅಪ್ರಾಕ್ಸಿಮೇಟ್ಲಿ ಇದೆ. ಸೊ ಇದಕ್ಕೆ ನಾನು ಏನ್ ಮಾಡ್ತೀನಿ, ಮತ್ತೆ ಸೆಟ್ಟಿಂಗ್ಸ್ ಹೋಗ್ಬಿಟ್ಟು ATR ಇಂದ ನಾನು ಏನ್ ಮಾಡ್ತೀನಿ, ಟ್ರೆಡಿಷನಲ್ ಗೆ ಚೇಂಜ್ ಮಾಡಿ 8 ರೂಪಾಯಿಗೆ ಅರ್ಧ ಅಂತಂದ್ರೆ ಎಷ್ಟಾಗುತ್ತೆ ನಮಗೆ? ಇಲ್ಲಿ 4 ರೂಪಾಯಿ ಅಪ್ರಾಕ್ಸಿಮೇಟ್ಲಿ, ಕರೆಕ್ಟ್ ಅಲ್ವಾ? 4 ರೂಪಾಯಿ 10 ಪೈಸೆನೇ ತಗೊಳ್ಳೋಣ ಪ್ರಾಪರ್ ವ್ಯಾಲ್ಯೂ. ಸೊ 10 ಪೈಸೆ ಸಿಕ್ತು ನಮಗೆ. ಇದು ಬಂದು ನನ್ನ ಬಿಗ್ ಸೈಜ್ ಆಗಿರುತ್ತೆ. ನಾನು ನಿಮ್ಗೆ ಏನ್ ಹೇಳಿದೆ, ಫಸ್ಟ್ ನಮಗೆ ಸಪ್ಲೈ ಝೋನ್ ಕ್ರಿಯೇಟ್ ಆಗಿರಬೇಕು. ಸಪ್ಲೈ ಝೋನ್ ಎಲ್ಲಿ ಕ್ರಿಯೇಟ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಪುಲ್ ಬ್ಯಾಕ್ ಅಂದ್ರೆ ಡೈರೆಕ್ಟ್ ಆಗಿ ಸಪ್ಲೈ ಝೋನ್ ಬಂದಿದೆ. ನಮ್ಗೆ ಎಲ್ಲಾದ್ರೂ ಪುಲ್ ಬ್ಯಾಕ್ ಜೊತೆಗೆ ಸಪ್ಲೈ ಝೋನ್ ಬಂದಿದೆಯಾ? ನೋಡಿ, ಇಲ್ಲಿ ಬಂದಿದೆ. ಸೊ ಇಲ್ಲಿ ಏನಾಗ್ತಿದೆ ಪ್ರೈಸ್ ಅಲ್ಲಿ ನೋಡಿ, lower low, pull back, lower low, pull back, lower low, ಈ ತರ ನಮಗೆ ಬರ್ತಾ ಇದೆ. ಸೊ ಒಂದ್ ಮೂಮೆಂಟ್ ಅಲ್ಲಿ ನಮ್ಗೆ ಏನಾಯ್ತು, ಈ ಮಿಡಲ್ ಲೈನ್ ಕ್ರಾಸ್ ಓವರ್ ಕೊಟ್ಮೇಲೆ ಫಸ್ಟ್ ಗ್ರೀನ್ ಬ್ರಿಕ್ ಏನಿದೆ, ಈಗ ನೀವು ಇಲ್ಲಿನ ಕರ್ಸರ್ ಪ್ಲೇಸ್ ಮಾಡ್ಕೋಬೇಕಾಗಿರುತ್ತೆ. ಸೊ ಈಗ ಇಲ್ಲಿ ಹೋಗ್ಬಿಟ್ಟು ಕರ್ಸರ್ ನ ಪ್ಲೇಸ್ ಮಾಡಿದ್ರೆ ಅವತ್ತು ಒಂದೇ ಬ್ರಿಕ್ ಬಂದಿದೆಯಾ ಇಲ್ಲ ಮಲ್ಟಿಪಲ್ ಬ್ರಿಕ್ಸ್ ಬಂದಿದೆಯಾ ಚೆಕ್ ಮಾಡ್ಕೊ. ನೋಡಿ, 25, 29 ಮೇ 2023 ನಲ್ಲಿ ನನಗೆ ಬ್ರಿಕ್ ನೋಡಿದಾಗ ಇದೊಂದು ಬ್ರಿಕ್ ಇದೆ ಇಲ್ಲಿ. ನೆಕ್ಸ್ಟ್ 30 ಮೇ ನೋಡಿ, ನೆಕ್ಸ್ಟ್ ಡೇ ಬಂದಿರೋದು ಇನ್ನೊಂದು ಬ್ರಿಕ್ ಬಂದಿರೋದು 30ನೇ ತಾರೀಕು. 29ನೇ ತಾರೀಕು ಏನ್ ಫಸ್ಟ್ ಬ್ರಿಕ್ ಬಂದಿದೆ ಅದು ಒಂದೇ ಬ್ರಿಕ್ ಅವತ್ತು ಫಾರ್ಮೇಶನ್ ಆಗಿದೆ, Renko ಬ್ರಿಕ್. ಬೇರೆ ಯಾವ್ದು ಬ್ರಿಕ್ಸ್ ಅದ್ರ ಜೊತೆ ಫಾರ್ಮೇಶನ್ ಆಗಿಲ್ಲ. ಸೊ ಅವಾಗ ನಾವೇನ್ ಮಾಡ್ತೀವಿ, ಫಸ್ಟ್ ಬ್ರಿಕ್ ಅಲ್ಲಿ ನಾವು ಎಂಟ್ರಿ ತಗೊಂತೀವಿ. ಸೊ ಈ ಬ್ರಿಕ್ ಅಲ್ಲಿ ನಾನು ಎಂಟ್ರಿ ತಗೊಂತೀನಿ ಅಂಡ್ ಆ ರೀಸೆಂಟ್ ಲೋಯೆಸ್ಟ್ ಪಾಯಿಂಟ್ ಏನಿದೆ ಸ್ಟಾಪ್ ಲಾಸ್ ಆಗಿ ಇಟ್ಕೊಂತೀನಿ. ಅಲ್ಲಿಂದ ನಾನೇನ್ ಹೇಳಿದೆ, ಮಿನಿಮಮ್ 1:5 ಟಾರ್ಗೆಟ್ ನ ಪ್ಲೇಸ್ ಮಾಡಿ ಇಟ್ಕೊಂತೀವಿ. ಸೊ ಎಕ್ಸಾಕ್ಟ್ಲಿ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಬಂದು ನಮ್ಗೆ ಏನಾಗಿದೆ, 1:5 ಅನ್ನೋದು ಟಾರ್ಗೆಟ್ ಅಚೀವ್ ಆಗಿದೆ. ಸೊ ಈ ತರ ನಾವು ಸಪ್ಲೈ ಅಂಡ್ ಡಿಮ್ಯಾಂಡ್ ನ ಯೂಸ್ ಮಾಡ್ಕೊಂಡು Bollinger band mid line cross over ಜೊತೆಗೆ ಪುಲ್ ಬ್ಯಾಕ್ ಅಲ್ಲಿ ಎಂಟ್ರಿ ತಗೊಂತೀವಿ. ಸೊ ಆಗ ನಮ್ಗೆ ಇನ್ನೂ ಕ್ಲೀನ್ ಆಗಿ ಅಕ್ಯುರೇಸಿ ಸಿಗುತ್ತೆ. ಅಂಡ್ Renko ಯಾಕೆ ಇಷ್ಟು ಫೇಮಸ್, ಯಾಕೆ ಜನ ಇಷ್ಟು ಲೈಕ್ ಮಾಡ್ತಾರೆ ಅಂದ್ರೆ ಅದ್ರಲ್ಲಿರುವಂತ ಸಿಂಪ್ಲಿಸಿಟಿ. ನಾನು ಕ್ಯಾಂಡಲ್ ಸ್ಟಿಕ್ ಸ್ಟಡಿ ಮಾಡ್ತೀನಿ ಅಂತಂದ್ರೆ ಇಲ್ಲಿರೋ ಕ್ಯಾಂಡಲ್ ಸ್ಟಿಕ್ಸ್ ಅಲ್ಲಿ ನಾನು ಒಂದ್ 20ರಿಂದ 30 ಕ್ಯಾಂಡಲ್ ಸ್ಟಡಿ ಮಾಡಬೇಕು. ಸೊ ಅದಷ್ಟು ತಲೆನೋವಲ್ವಾ ಸುಮಾರು ಜನಕ್ಕೆ. ಸೊ ಬಿಗಿನರ್ಗಂತೂ ಬೇಸಿಕಲಿ ಅದಷ್ಟು ಸ್ಟಡಿ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಇಲ್ಲ ಕಷ್ಟ ಆಗ್ತಿರತ್ತೆ. ಸೊ ಈ ಸೆಕೆಂಡ್ ಥಿಂಗ್ ಬಂದು ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ Renko ಸ್ಟಡಿ ಮಾಡೋದ್ರಿಂದ ಇದು ಟೈಮ್ ನ ಕನ್ಸಿಡರ್ ಮಾಡಲ್ಲ. ಈಗ ಕ್ಯಾಂಡಲ್ ಸ್ಟಿಕ್ಸ್ ಅಲ್ಲಿ ನಮ್ಗೆ ಏನಾಗುತ್ತೆ, ಇವತ್ತು ಪ್ರೈಸ್ ಅಲ್ಲಿ ಮೂಮೆಂಟೇ ಇಲ್ಲ, ಆದ್ರೂ ಅವತ್ತಿನ ಕ್ಯಾಂಡಲ್ ಫಾರ್ಮೇಶನ್ ಆಗ್ಬೇಕು, ಡೋಜಿ ಫಾರ್ಮೇಶನ್ ಆಗ್ಬೇಕು, ಅವತ್ತು ಒಳ್ಳೆ ಮೊಮೆಂಟಮ್ ಮತ್ತು ಅವತ್ತು ಕ್ಯಾಂಡಲ್ ಬರಬೇಕು. ಡೆಡ್ ಮೊಮೆಂಟಮ್ ಇದೆ ಅವಾಗ ಒಂದು ಡೋಜಿ ಫಾರ್ಮೇಶನ್, ಬಾಟಮ್ ಇಂದ ರಿಕವರಿ ಆಗಿ ಅಲ್ಲೇ ಬೈ ಅಲ್ಲೇ ಸೆಲ್ ಆಗ್ತದೆ. ಬಟ್ ವಿಕ್ ಮಾತ್ರ ಲೋವರ್ ವಿಕ್ ಇದೆ, ತುಂಬಾ ದೊಡ್ಡ ವಿಕ್ ಇದೆ ಬಾಟಮ್ ಅಲ್ಲಿ, ಆದ್ರೂ ಇಲ್ಲಿ ಕ್ಯಾಂಡಲ್ ಫಾರ್ಮೇಶನ್ ಆಗ್ಬೇಕು. ಆದ್ರೆ ರೆಂಕೋನಲ್ಲಿ ಹಂಗಲ್ಲ, ಎಲ್ಲಿ ತನಕ ನಾವು ಒಂದು ವ್ಯಾಲ್ಯೂನ ಡಿಫೈನ್ ಮಾಡ್ತೀವಲ್ವಾ, ಬ್ರಿಕ್ ವ್ಯಾಲ್ಯೂನ, ಆ ವ್ಯಾಲ್ಯೂ ಅಪ್ ಅಥವಾ ಡೌನ್ ಹೋಗಲ್ವೋ ಅಷ್ಟು ವ್ಯಾಲ್ಯೂ ಅಲ್ಲಿ ತನಕ ನಮ್ಗೆ ಬ್ರಿಕ್ ಅನ್ನು ಫಾರ್ಮೇಶನ್ ಆಗಲ್ಲ. ಈಗ ಚೇಂಜ್ ಆಫ್ ಕ್ಯಾರೆಕ್ಟರ್ ಅಂತ ಕರಿತೀವಿ. ಚೇಂಜ್ ಆಫ್ ಕ್ಯಾರೆಕ್ಟರ್ ಅಂದ್ರೆ ಬುಲ್ಲಿಂದ ಬೇರ್ಗೆ ಮತ್ತೆ ಬೇರಿಂದ ಬುಲ್ಗೆ ಚೇಂಜ್ ಆಗುತ್ತೆ. ಸೊ ಆ ಒಂದು ಕ್ಯಾರೆಕ್ಟರ್ ಬಿಹೇವಿಯರ್ ನಮ್ಗೆ ಎಲ್ಲಿ ಸಿಗುತ್ತೆ ಅಂದ್ರೆ, let's say ನಮ್ಗೆ ರೆಡ್ ಕಲರ್ ಬ್ರಿಕ್ ಸಿಗ್ತಾ ಇದೆ, ಅರ್ಥ ಆಯ್ತಾ? ರೆಡ್ ಕಲರ್ ಇಂದ ಕಂಟಿನ್ಯೂಷನ್ ಆಫ್ the red ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಳೋಣ. ಬಟ್ ಇದು ಬುಲ್ ಸೈಡ್ ಹೋಗ್ತಾ ಇದೆ, ಅಂದ್ರೆ ಚೇಂಜ್ ಆಫ್ ಕ್ಯಾರೆಕ್ಟರ್ ಆಯ್ತು, ರೆಡ್ ಇಂದ ಗ್ರೀನ್ ಕನ್ವರ್ಟ್ ಆಯ್ತು. ಅವಾಗ ಹೆಂಗಂದ್ರೆ ನೋಡಿ, ಇಲ್ಲಿಂದ ಹಿಡಿದು ಇಲ್ಲಿ ತನಕ ಒಂದು ಬ್ರಿಕ್, ಅದಾದ್ಮೇಲೆ ಇನ್ನೊಂದು ಬ್ರಿಕ್, ಟೋಟಲ್ ಎರಡು ಬ್ರಿಕ್ ಇರುತ್ತೆ ಇಲ್ಲಿ. ಓಕೆನಾ? ಇಲ್ಲಿ ಗ್ಯಾಪ್ ಅಲ್ಲಿ ಕಾಣಿಸಲ್ಲ ನಮ್ಗೆ. ಇದ್ರ ಪಕ್ಕದಲ್ಲಿ ಇನ್ನೊಂದು ಬ್ರಿಕ್ ಇಲ್ಲಿ ಗ್ರೀನ್ ಕಲರ್ ಅಲ್ಲಿ ಆಡ್ ಮಾಡಿದ್ರೆ ನೀಟಾಗಿ ಕಾಣಿಸಿರೋದು ನಿಮ್ಗೆ. ಸೊ ಆ ಆಪ್ಷನ್ ಇಲ್ಲ ರೆಂಕೋನಲ್ಲಿ, ಓಕೆನಾ? ಸೊ ನಮ್ಗೆ ರೆಂಕೋನಲ್ಲಿ ಏನಾಗಿದೆ, ಇಲ್ಲಿ ಡೈರೆಕ್ಟ್ ಆಗಿ ನಾವು ತಗೊಂತೀವಿ. ಸೊ ನಾನು ರೀಸೆಂಟ್ ಸಿಂಗ್ಲೋ ಸ್ಟಾಪ್ ಲಾಸ್ ಇಟ್ಕೊಂತಾ ಇದೀನಿ ಅಂದ್ರೆ ನನಗೆ ಎರಡು ಬ್ರಿಕ್ ಸ್ಟಾಪ್ ಲಾಸ್ ಇದೆ ಅಂತ ಅರ್ಥ. ಸೊ ಚೇಂಜ್ ಆಫ್ ಕ್ಯಾರೆಕ್ಟರ್ ಆಗುವಾಗ ಎರಡು ಪಟ್ಟು ವ್ಯಾಲ್ಯೂ ಬರ್ಬೇಕು. ಈಗ ನಾನೇನ್ ಹೇಳ್ದೆ, let's say ಇಲ್ಲಿ 4 ರೂಪಾಯಿ ಇಟ್ಟಿದ್ದೀನಿ, ನೆಕ್ಸ್ಟ್ 4 ರೂಪಾಯಿ ಬಂದ್ರೆ ಒಂದು ಬ್ರಿಕ್ ಕ್ರಿಯೇಟ್ ಆಗುತ್ತೆ, ಮತ್ತೆ 4 ರೂಪಾಯಿ ಮೇಲೆ ಹೋದ್ರೆ ಇನ್ನೊಂದು ಬ್ರಿಕ್ ಕ್ರಿಯೇಟ್ ಆಗುತ್ತೆ, ಮತ್ತೆ 4 ರೂಪಾಯಿ ಮೇಲೆ ಹೋಯ್ತು ಅಂದ್ರೆ ಪ್ರೈಸ್ ಅಲ್ಲಿ ಇನ್ನೊಂದು ಬ್ರಿಕ್ ಕ್ರಿಯೇಟ್ ಆಗುತ್ತೆ. ಆದ್ರೆ ಡೌನ್ ಹೋಗುವಾಗ ಬರೀ 4 ರೂಪಾಯಿಗೆ ಬಿದ್ರೆ ಸಾಕು, ನಿಮ್ಗೆ ರೆಡ್ ಬ್ರಿಕ್ ಅನ್ನೋದು ಫಾರ್ಮ್ ಆಗಲ್ಲ. ಚೇಂಜ್ ಆಫ್ ಕ್ಯಾರೆಕ್ಟರ್ ಆಗೋದ್ರೆ 8 ರೂಪಾಯಿ ಬೀಳ್ಬೇಕು, ಅರ್ಥ ಆಯ್ತಾ? ಸೊ 8 ರುಪೀಸ್ ಬಿದ್ದಾಗ ಮಾತ್ರ ನಿಮ್ಗೆ ಅವಾಗ ರೆಡ್ ಬ್ರಿಕ್ ಅನ್ನೋದು ಫಾರ್ಮೇಶನ್ ಆಗೋದು. ಸೊ ಮತ್ತೆ ಮತ್ತೆ 8 ರೂಪಾಯಿ ಒನ್ ಟೈಮ್ ಅಷ್ಟೇ ಚೇಂಜ್ ಆಫ್ ಕ್ಯಾರೆಕ್ಟರ್ ಆಯ್ತು. ಅದಾದ್ಮೇಲೆ ಮತ್ತೆ 4 ರೂಪಾಯಿ 4 ರೂಪಾಯಿ 4 ರೂಪಾಯಿ ಹಂಗೆ ಅದು ಡೌನ್ ಹೋಗ್ತಾ ಹೋಗ್ತಾ ಇದ್ದಂಗೆ 4 4 ರೂಪಾಯಿಗೆ ಫಾರ್ಮೇಶನ್ ಆಗ್ತಾ ಹೋಗುತ್ತೆ ಬ್ರಿಕ್ ಸೈಜ್ ಅನ್ನೋದು. ಸೊ ನಾವು Renko bricks ನ ಡಿಸೈಡ್ ಮಾಡೋದು ತುಂಬಾ ತುಂಬಾ ಕ್ರೂಷಿಯಲ್ ಝೋನ್ ಆಗಿರುತ್ತೆ Renko ಟ್ರೇಡಿಂಗ್ ಸಿಸ್ಟಮ್ ಅಲ್ಲಿ. ಸೊ ಈಗ ನಾವು ಇನ್ನೂ ಒಂದಷ್ಟು ಎಕ್ಸಾಂಪಲ್ಸ್ ಮುಖಾಂತರ ರೆಂಕೋನ ಹೇಗೆ ಇನ್ನು ಡಿಟೇಲ್ಡ್ ಆಗಿ ನಾವು ಸ್ಟಡಿ ಮಾಡೋಂತ ನೋಡೋಣ. ಈ ಸ್ಟಾಕ್ ನೀವು ಚೆಕ್ ಮಾಡಿ, ಬೇಸಿಕಲಿ ಸ್ಟಾಕ್ ಏನಾಗಿದೆ ನಮಗೆ ನೋಡಿ, ಇದು one side impulsive sell, one side impulsive buy. So ಈ ತರ ಬಿಹೇವಿಯರ್ ಬಂದಾಗ ನಮ್ಗೆ ಜಾಸ್ತಿ ಯೂಸ್ ಇರಲ್ಲ ಮಾರ್ಕೆಟ್ ಅಲ್ಲಿ. ನಮ್ಗೆ ಪುಲ್ ಬ್ಯಾಕ್ ಜೊತೆಗೆ ಬೀಳ್ಬೇಕು ಯಾವತ್ತು ಮಾರ್ಕೆಟ್. ನೋಡಿ, ಈ ತರ ಪುಲ್ ಬಿದ್ದು ಒಂದು ಪುಲ್ ಬ್ಯಾಕ್ ಅಗೇನ್ ಈ ತರ ಬೀಳುತ್ತಲ್ವಾ, ಇದು ಹೆಲ್ದಿ ಡೌನ್ ಟ್ರೆಂಡ್ ಅಂತ ಕರಿತೀವಿ. ಸೊ ಹೆಲ್ದಿ ಡೌನ್ ಟ್ರೆಂಡ್ ಜೊತೆಗೆ ಲಿಕ್ವಿಡ್ ನ ಕಲೆಕ್ಟ್ ಮಾಡ್ಕೊಂತ ಮಾಡ್ಕೊಂತ ಅವರು ಸೆಲ್ಲಿಂಗ್ ಪ್ರೆಷರ್ ನ ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಸೊ ಅದಾದ್ಮೇಲೆ ಮತ್ತೆ ನಮ್ಗೆ ಈ ತರ ಒಂದು ವೆರಿ ಬಿಗ್ ಮೂವ್ ಬರುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ರಿಟ್ರೇಸ್ಮೆಂಟ್ ಆಗಿ ಇಲ್ಲಿ ನಮ್ಗೆ ಒಂದು ಗ್ರೀನ್ ಬ್ರಿಕ್ ಅಂತ ಫಾರ್ಮೇಶನ್ ಬೇಕು. ಸೊ ಆ ಗ್ರೀನ್ ಬ್ರಿಕ್ ನಂಗೆ ಇಲ್ಲಿ ಸಿಕ್ಕಿಲ್ಲ, ಲೆಟ್ಸ್ ನಂಗೆ ಇಲ್ಲಿ ಸಿಕ್ಕಿದೆ. ಸೊ ಈ ಲೊಕೇಶನ್ if in case ಅಂದ್ರೆ ಎಂಟ್ರಿ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತಂದ್ರೆ ಪುಲ್ ಬ್ಯಾಕ್ ಈ ಲೊಕೇಶನ್ ಅಲ್ಲಿ, ಸೊ ಇಲ್ಲಿ ನಮ್ಮ ಎಂಟ್ರಿ ಇರುತ್ತೆ, ರೀಸೆಂಟ್ ಸಿಗ್ನಲ್ ಸ್ಟಾಪ್ ಲಾಸ್ ಇರುತ್ತೆ. ಅಲ್ಲಿಂದ 1:5 ಟಾರ್ಗೆಟ್ ಆರಾಮಾಗಿ ಅಚೀವ್ ಆಗಿದೆ, ಕರೆಕ್ಟ್ ಅಲ್ವಾ? ಸೊ ಈ ತರ ನಮಗೆ Renko ಟ್ರೇಡಿಂಗ್ಸ್ ಅನ್ನು ತುಂಬಾ ಕ್ಲಾರಿಟಿ ಜೊತೆಗೆ ನಾವು ಎಂಟ್ರಿ ತಗೋಬಹುದು ರೆಂಕೋನಲ್ಲಿ. ಅಲ್ಲಿಂದ ನೋಡಿ ಬುಲ್ ರನ್ ಕಂಟಿನ್ಯೂಷನ್ ಆಗಿ ಮೇಲೆ ಹೋಗ್ತಾನೆ ಇದೆ. ಈಗ ಇಲ್ಲಿ ಸಹ ಚೆಕ್ ಮಾಡಿ, ಇಲ್ಲಿ ಏನಾಗ್ತದೆ ನಮ್ಗೆ ರೆಂಕೋನಲ್ಲಿ, ಇಲ್ಲಿಂದ ಇಲ್ಲಿಗೆ ಬಿತ್ತು ಒಂದು ಪುಲ್ ಬ್ಯಾಕ್, ಅಗೈನ್ ಬಿತ್ತು. ಅಂದ್ರೆ ಮತ್ತೆ ನಮ್ಗೆ ಏನಾಯ್ತು, ಈ ತರ ಬ್ರೇಕ್ಔಟ್ ಆಯ್ತು. ಈ ಮಿಡಿಲ್ ಲೈನ್ ನಮ್ಗೆ ಬ್ರೇಕ್ಔಟ್ ಕೊಡ್ಬೇಕು, ಬ್ರೇಕ್ಔಟ್ ಕೊಟ್ಟಿದ್ದಾನೆ. ಕೊಟ್ಟ ಮೇಲೆ ನಮ್ಗೆ ಈ ಇಲ್ಲಿ ಬರುತ್ತಲ್ವಾ ಬ್ರಿಕ್, ಇದು ಇಲ್ಲಿ ಬರ್ಬೋದು, ಇಲ್ಲ ಇಲ್ಲಿ ಬರ್ಬೋದು, ಇಲ್ಲಿ ಎಲ್ಲಿ ಬೇಕಾದ್ರೂ ಪುಲ್ ಬ್ಯಾಕ್ ಅನ್ನೋದು ಬರ್ಬೋದು. ಸೊ ನಾವು ಈ ಪುಲ್ ಬ್ಯಾಕ್ ಫಸ್ಟ್ ಬ್ರಿಕ್ ಅಲ್ಲಿ ನಾವು ಎಂಟ್ರಿ ತಗೊಂತೀವಿ, ಆ ಲೋಯೆಸ್ಟ್ ಪಾಯಿಂಟ್ ನಾವು ಸ್ಟಾಪ್ ಲಾಸ್ ಆಗಿ ಇಟ್ಕೊಂತೀವಿ. ಅಲ್ಲಿಂದ ನಮಗೆ 1:5 ಟಾರ್ಗೆಟ್ ನ ಪ್ಲೇಸ್ ಆಗಿ ಇಟ್ಕೊಂತೀವಿ. ಸೊ ಇಲ್ಲಿ ನೀವು ನೋಡಿ ಎಕ್ಸಾಕ್ಟ್ಲಿ ನಮ್ಗೆ ಇಲ್ಲೇನಾಗಿದೆ ಈ ಲೊಕೇಶನ್ ಅಲ್ಲಿ. ಸೊ ಇದು ಎಂಟ್ರಿ ಇದೆ, ಲೋಯೆಸ್ಟ್ ಪಾಯಿಂಟ್ ನ ಸ್ಟಾಪ್ ಲಾಸ್ ಆಗಿ ಇಟ್ಕೊಂತೀವಿ. ಅಲ್ಲಿಂದ 1:5 ಟಾರ್ಗೆಟ್ ಆಲ್ಮೋಸ್ಟ್ ನಮಗೆ 1:4.1:4 ಟಾರ್ಗೆಟ್ ನ ಕೊಟ್ಟು ಅಲ್ಲಿಂದ ಮತ್ತೆ ನಮಗೆ SL capture ಆಗಿದೆ. ಸೊ ಈ ತರ ನಮಗೆ ರೆಂಕೋನಲ್ಲಿ ಅಟ್ಲೀಸ್ಟ್ 1:4 ಪ್ರಾಫಿಟ್ ಕೊಟ್ಟಾಗ ನಾವು let's say 50% profit ನ ಈಗ 5 ಟೈಮ್ಸ್ ನಾನು ರಿವಾರ್ಡ್ ನ ಬುಕ್ ಮಾಡ್ಕೊಂತಾ ಇದೀನಿ. ಸೊ 2.5 ಟೈಮ್ಸ್ ಬಂದಾಗ ನಾನು ಅಟ್ಲೀಸ್ಟ್ 50% ನ ಬುಕ್ ಮಾಡ್ಕೊಂಡು ಮಾರ್ಕೆಟ್ ಇಂದ ಹೊರಗಡೆ ಬರ್ಬೋದಲ್ವಾ. ಸೊ ಇದು ನಾವು ಯಾವ ತರ ರಿಸ್ಕ್ ಅಂಡ್ ಮನಿ ಮ್ಯಾನೇಜ್ಮೆಂಟ್ ನ ಯೂಸ್ ಮಾಡ್ತೀವಿ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಇಲ್ಲ ಸೊ ಎಲ್ಲಾ ಟ್ರೇಡ್ಸ್ ನಾವು ತಗೊಳ್ಳೋದೆಲ್ಲ ಸಕ್ಸಸ್ ಆಗುತ್ತೆ ಅಂದ್ರೆ ಡೆಫಿನೆಟ್ಲಿ ಆಗಲ್ಲ. ಸೊ ಕೆಲವು ಟ್ರೇಡ್ಸ್ ಸಕ್ಸಸ್ ಆಗುತ್ತೆ, ಕೆಲವು ಟ್ರೇಡ್ಸ್ ಫೇಲ್ಯೂರ್ ಆಗುತ್ತೆ. ಬಟ್ ಆ ಡಿಫೈನ್ಡ್ ರೂಲ್ಸ್ ಏನೈತೆ, ಟ್ರೇಡಿಂಗ್ ಸಿಸ್ಟಮ್ ರೂಲ್ಸ್ ಅಂತ ಏನ್ ಕರಿತೀವಿ, ಅದನ್ನ ಹೇಗೆ ಫಾಲೋ ಮಾಡ್ತಿದೀವಿ, ಆ ರೂಲ್ಸ್ ನ ಹೇಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದೀವಿ ಅನ್ನೋದ್ರ ಮೇಲೆ ನಮ್ಮ ಸಕ್ಸಸ್ ಅನ್ನು ಡಿಪೆಂಡ್ ಆಗಿರುತ್ತೆ ಹೊರತು ಯಾವುದೇ ತರದ 100% 98% ಅಕ್ಯುರಸಿ ಅನ್ನೋದು ಮಾರ್ಕೆಟ್ ಅಲ್ಲಿ ಸ್ಟ್ರಾಟಜಿ ಸಿಗಲ್ಲ. ಸೊ ದಯವಿಟ್ಟು ಅದನ್ನ ಯಾವುದೇ ತರ ಯಾವತ್ತೂ ಅಷ್ಟೇ ಹುಡ್ಕಕ್ ಹೋಗ್ಬೇಡಿ. ಈಗ ನಾವು ಇನ್ನೂ ಒಂದು ಸ್ಟಾಕ್ ಅಲ್ಲಿ ಚೆಕ್ ಮಾಡೋಣ, Renko ಟ್ರೇಡಿಂಗ್ ಸಿಸ್ಟಮ್ ನ ಯಾವ ತರ ನಾವು ಬೊಲಿಂಜರ್ ಬ್ಯಾಂಡ್ ಜೊತೆಗೆ ಟ್ರೇಡ್ ಮಾಡ್ತಾ ಉಳೋದು ಅಂದ್ರೆ ಮಿಡಿಲ್ ಲೈನ್ ಕ್ರಾಸ್ ಮಾಡಿ ಪುಲ್ ಬ್ಯಾಕ್ ನ ಹೇಗೆ ಎಕ್ಸ್ಪೆಕ್ಟ್ ಮಾಡೋದು ಅಂತ ಹೇಳ್ಬಿಟ್ಟು M&M ಅನ್ನೋ ಸ್ಟಾಕ್ ನ ತಗೊಂತೀನಿ. ಸೊ M&M stock ನ ತಗೊಂಡ್ಮೇಲೆ ಫಸ್ಟ್ ಕೆಲಸ ನೀವೇನ್ ಮಾಡ್ಬೇಕು ನೋಡಿ, M&M stock ಅಲ್ಲಿ ಇಷ್ಟೊಂದು ಬ್ರಿಕ್ಸ್ ಬರ್ತಾ ಇದೆ, ಕರೆಕ್ಟ್ ಅಲ್ವಾ? ಯಾಕೆ ಈ ತರ ಫಾರ್ಮೇಶನ್ ಬಂತು, ಯಾಕೆ ಈ ತರ ಬಂತಂದ್ರೆ ನಾವು ಇಲ್ಲಿ ಬ್ರಿಕ್ ಸೈಜ್ ನ 4 ಇಟ್ಟಿದೀವಿ. ಓಕೆ, ನಾ ಪ್ರೀವಿಯಸ್ ಸ್ಟಾಕ್ ಬೈ ಡಿಫಾಲ್ಟ್ ಇದಕ್ಕೆ ಅಪ್ಲೈ ಆಗಿದೆ. ಸೊ ನಾವು ಸೆಟ್ಟಿಂಗ್ಸ್ ಅಲ್ಲಿ ಹೋಗ್ಬಿಟ್ಟು ಫಸ್ಟ್ ನಾವು ಇದನ್ನ ಟ್ರೆಡಿಷನಲ್ ಇಂದ ATR ಗೆ ಚೇಂಜ್ ಮಾಡಬೇಕು. ಅವಾಗ ನಮಗೆ ಬ್ರಿಕ್ ಸೈಜ್ ಗೊತ್ತಾಗುತ್ತೆ. ಸೊ ಬ್ರಿಕ್ ಸೈಜ್ ಎಷ್ಟಿದೆ? 37 ಇದೆ. ಸೊ 37 ಡಿವೈಡ್ ಬೈ 2 ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ಸಮ್ವೇರ್ ಅರೌಂಡ್ 18.5 ಬರುತ್ತೆ ಸಮ್ವೇರ್. ಸೊ ಈಗ 18 ನೀವು ತಗೊಂಡಿದ್ರ ಅಂತಂದ್ರೆ ಒಂದು ಬ್ರಿಕ್ ಸೈಜ್ ಸೆಟ್ಟಿಂಗ್ಸ್ ಅಲ್ಲಿ ಹೋಗ್ಬಿಟ್ಟು ಇದರ ವ್ಯಾಲ್ಯೂ ಬಂದು ಟ್ರೆಡಿಷನಲ್ 18.5 ಅಂತ ತಗೊಂತೀನಿ, 18.5 ತಗೊಂತಾ ಇದೀನಿ. ಸೊ 18.5 ತಗೊಂಡಾಗ ನನಗೆ ಬ್ರಿಕ್ ಸೈಜ್ ಅನ್ನು ಸಿಕ್ಬಿಡ್ತು. ಈಗ ಮೇನ್ ನನಗೇನ್ ಬೇಕು ನೋಡಿ, ಯಾವತ್ತೇ ಆಗ್ಲಿ ಮಾರ್ಕೆಟ್ ಪುಲ್ ಬ್ಯಾಕ್ ಜೊತೆಗೆ ಫಾಲ್ ಆಗ್ಬೇಕು. ಇಲ್ಲಿ ನೋಡಿ, ಇಲ್ಲಿಂದ ನನಗೆ ಏನಾಗಿದೆ, lower low, lower high, lower low ಈ ತರ ಬರ್ತಾ ಇದೆ. ಸೊ ನನಗೇನ್ ಬೇಕು, ಈ ತರ ಬಂದಾಗ ಆ ಸ್ಟಾಕ್ ಅಲ್ಲಿ ಬಂದು ನಮ್ಗೆ ಈ ಮಿಡಲ್ ಲೈನ್ ನ ಬ್ರೇಕ್ಔಟ್ ಕೊಡ್ಬೇಕು. ಸೊ ಬ್ರೇಕ್ಔಟ್ ಕೊಟ್ಮೇಲೆ first pull back green brick ಏನಿರುತ್ತೆ ಅಲ್ಲಿ ನಾನು ಎಂಟ್ರಿನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಅವತ್ತು ಅದೊಂದೇ ಗ್ರೀನ್ ಬ್ರಿಕ್ ಬಂದಿದ್ಯಾ ಅಂತ ನೀವು ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಾನು ಕರ್ಸರ್ನ ಪ್ಲೇಸ್ ಮಾಡಿದೆ 19 ನವೆಂಬರ್ 2024ರಲ್ಲಿ ನನಗೆ ಬ್ರಿಕ್ ಬಂದಿದೆ. ನೆಕ್ಸ್ಟ್ ಏನು ನೋಡಿದ್ರೆ 19ನೇ ತಾರೀಕಿಗೆ ಬಂದೆ, ಅಂದ್ರೆ ಒಂದೇ ದಿನ ಎರಡು ಬ್ರಿಕ್ ಫಾರ್ಮೇಶನ್ ಆಗಿದೆ. ಮೂರನೇ ದಿನನೂ ಆ ಸೇಮ್ ಬ್ರಿಕ್, ನಾಲ್ಕು ಸೇಮ್ ಬ್ರಿಕ್, 5ನೇ ತಾರೀಕು ಬ್ರಿಕ್ ಇದೆ, 6ನೇ ತಾರೀಕು 19 ನವೆಂಬರ್, 22ನೇ ತಾರೀಕು. ಅಂದ್ರೆ ನೀವು ಅಬ್ಸರ್ವ್ ಮಾಡಿ, 19ನೇ ತಾರೀಕು ನವೆಂಬರ್ ಏನಿದೆ, ಈ 5 ಬ್ರಿಕ್ಕು ನಾವೇನ್ ನೋಡ್ತಿದ್ವಿ, ಈ 5 ಬ್ರಿಕ್ಸ್ ಒಂದೇ ದಿನ ಫಾರ್ಮೇಶನ್ ಆಗಿದೆ. ನಾನೇನ್ ಹೇಳ್ದೆ ಹಿಂದಿನ ಎರಡು ಎಕ್ಸಾಂಪಲ್ ಅಲ್ಲಿ, ಫಸ್ಟ್ ಬ್ರಿಕ್ ಅಲ್ಲಿ ಬೈ ಮಾಡಿ ಅಂತ ಹೇಳ್ದೆ. ಬಟ್ ಇಲ್ಲಿ ನೀವು ಫಸ್ಟ್ ಬ್ರಿಕ್ ಅಲ್ಲಿ ಬೈ ಮಾಡಕ್ಕೆ ಆಗಲ್ಲ, ಯಾಕಂದ್ರೆ ಒನ್ ಡೇ ನಲ್ಲಿ ನಮ್ಗೆ ಬ್ರಿಕ್ಸ್ ಬಂದಿರೋದು 5 ಬ್ರಿಕ್ಸ್, 5 ಬ್ರಿಕ್ ಬಂದಿರೋದು. ಸೊ ಫಸ್ಟ್ ಬ್ರಿಕ್ ನೀವು ಬೈ ಮಾಡಕ್ಕೆ ಆಗಲ್ಲ. ಈ ತರ 5 ಬ್ರಿಕ್ಸ್ ಒಂದೇ ಸರಿ ಬಂದಾಗ ಇಗ್ನೋರ್ ಮಾಡಿ ಅದನ್ನ. ಇದ್ರ ಅರ್ಥ ಅಂದ್ರೆ ಒಂದೇ ದಿನ ಒಂದು ಬಿಗ್ ರ್ಯಾಲಿ ಕೊಟ್ಬಿಟ್ಟಿದ್ದಾನೆ, ಒಂದು ಎಕ್ಸಾಸ್ಷನ್ ಆಗೋಗಿದೆ, ಟ್ರೆಂಡ್ ಬಿಗ್ ಮೂವ್ ಬಂದ್ಬಿಟ್ಟಿದೆ ಅಂತ ಅರ್ಥ. ಸೊ ಅವಾಗ ಆ ತರ ಟ್ರೇಡ್ಸ್ ಅಲ್ಲಿ ಹೋಗ್ಬಿಟ್ಟು 5ನೇ ಬ್ರಿಕ್ ಅಲ್ಲಿ ನೀವು ಬೈ ಮಾಡೋ ಅವಶ್ಯಕತೆ ಇಲ್ಲ, ಆ ತರ ಟ್ರೇಡ್ಸ್ ನ ಇಗ್ನೋರ್ ಮಾಡ್ಬೇಕಾಗಿರುತ್ತೆ. ಸೊ ನಾವು ಮತ್ತೆ ವೆಯ್ಟ್ ಮಾಡೋಣ, ನಮ್ಗೆ ಆಪರ್ಚುನಿಟಿ ಸಿಗ್ತಾ ಇರುತ್ತೆ. ಈಗ ನೋಡಿ ಇಲ್ಲೇನಾಗ್ತದೆ ನಮ್ಗೆ, ಅಬ್ಸರ್ವ್ ಮಾಡಿ, ಈ ಲೊಕೇಶನ್ ಏನಾಗ್ತಿದೆ ಪ್ರೈಸ್ ನಮ್ಗೆ ಈ ತರ lower low, pull back, lower low, pull back, lower low. ಆದ್ಮೇಲೆ ಮತ್ತೆ ನಮ್ಗೆ ಲೋಯರ್ ಹೈ, ಸಾರಿ ಒಂದು ಹೈಯೆಸ್ಟ್ ಪಾಯಿಂಟ್ ಬಂತು, ಪುಲ್ ಬ್ಯಾಕ್ ಅಲ್ಲಿ ನಮ್ಗೆ ಬರ್ಬೇಕಿತ್ತು, ಬಟ್ ಬಂದಿಲ್ಲ. ಯಾವ ತರ ಗ್ರೀನ್ ಬ್ರಿಕ್ ಇಲ್ಲ, ಪ್ರೀವಿಯಸ್ ಲೋ ಏನಿತ್ತು ಅದನ್ನ ಬ್ರೇಕ್ ಮಾಡಿ ಬಂದ್ಬಿಟ್ಟ. ಮತ್ತೆ lower low, pull back, lower low, pull back, lower low. ಮತ್ತೆ ಈಗ ಏನಾಗ್ತಿದೆ ನಮ್ಗೆ ಈ ಮಿಡ್ ಲೈನ್ ಏನಿದೆ ಇದನ್ನ ಬ್ರೇಕ್ಔಟ್ ಕೊಡ್ತಿದ್ದಾನೆ. ಮತ್ತೆ ನಮ್ಗೆ ಈ ತರ ಡೌನ್ ಬ್ರಿಕ್ ಬಂದು ಫಸ್ಟ್ ಗ್ರೀನ್ ಬ್ರಿಕ್ ಎಲ್ಲಿ ಬೈ ಆಗುತ್ತೋ ಅಲ್ಲಿಂದ ನಾನೇನ್ ಮಾಡ್ತೀನಿ, 1:5 ರಿವಾರ್ಡ್ ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ಆ ಒಂದು ಫಾರ್ಮೇಶನ್ಗೋಸ್ಕರ ವೆಯ್ಟ್ ಮಾಡ್ತೀನಿ. ಸೊ ಈ ತರ ನಾವು ಬೊಲಿಂಜರ್ ಬ್ಯಾಂಡ್ ಮಿಡ್ ಲೈನ್ ನ ಬೇಸ್ ಆಗಿ ಇಟ್ಕೊಂಡು ನಾವು ಡೌನ್ ಇಂದ ಅಪ್ಗೆ ಶಿಫ್ಟ್ ಆಗಿ first pull back with first green brick ಅಲ್ಲಿ ಎಂಟ್ರಿನ ತಗೊಂಡು ಒಂದು high accurate Renko trading system ನ ಬಿಲ್ಡ್ ಮಾಡ್ಬೋದು. ಸೊ ಈ ತರ Renko trading one of the most powerful trading system. ಒಂದು ಟೈಮ್ ನ ತಗೊಳ್ಳಲ್ಲ, ಬರೀ ಪ್ರೈಸ್ ನ ಮಾತ್ರ ತಗೊಳುತ್ತೆ, ಎರಡನೇ ಅಡ್ವಾಂಟೇಜ್. ಅಂಡ್ ಮೂರನೇ ಅಡ್ವಾಂಟೇಜ್ ಏನಂದ್ರೆ ಸಿಂಪ್ಲಿಸಿಟಿ. ಇಲ್ಲಿ ನಾನು ಹ್ಯಾಮರ್ ಸ್ಟಡಿ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ, ಸ್ಪಿನಿಂಗ್ ಟಾಪ್ ಸ್ಟಡಿ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ, doji, single candlestick, double candlestick, triple candlestick ಅಂತ ಏನೊಂದು 20+ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಸ್ ನ ಸ್ಟಡಿ ಮಾಡ್ತೀವಿ. ಇದು ಯಾವುದನ್ನು ಸ್ಟಡಿ ಮಾಡೋ ಅವಶ್ಯಕತೆನೇ ಇಲ್ಲ. ಬರೀ ಎರಡು ಕ್ಯಾಂಡಲ್ ಸ್ಟಡಿ ಮಾಡಿದ್ರೆ ಸಾಕು, ಒಂದು ರೆಡ್ ಬ್ರಿಕ್, ಇನ್ನೊಂದು ಗ್ರೀನ್ ಬ್ರಿಕ್. ಸೊ ಅದ್ರ ಬೇಸ್ ಮೇಲೆ ನಾವು ಸಪ್ಲೈ ಅಂಡ್ ಡಿಮ್ಯಾಂಡ್ ಕನೆಕ್ಟ್ ಮಾಡ್ಬೋದು, ಲೀಡಿಂಗ್ ಇಂಡಿಕೇಟರ್ಸ್ ಕನೆಕ್ಟ್ ಮಾಡ್ಬೋದು, ಪ್ರೀಮಿಯಂ ಇಂಡಿಕೇಟರ್ಸ್ ಕನೆಕ್ಟ್ ಮಾಡ್ಬೋದು, ಡಿಮ್ಯಾಂಡ್ ಇಂದ ಶಿಫ್ಟ್ಮೆಂಟ್ ಕಂಟಿನ್ಯೂಷನ್ ಕನೆಕ್ಟ್ ಮಾಡ್ಬೋದು, ಡಾವ್ ಥಿಯರಿ ಕನೆಕ್ಟ್ ಮಾಡ್ಬೋದು, ಎಲಿಟ್ ವೇವ್ಸ್ ನ ಕನೆಕ್ಟ್ ಮಾಡ್ಬೋದು. ಸೊ ನಾವು ಏನ್ ಬೇಕಾದ್ರೂ ನಾವು ಇದು ಈ ಈ Renko ಮುಖಾಂತರ ನಾವು ಈಸಿಯಾಗಿ ಕನೆಕ್ಟ್ ಮಾಡ್ಕೊಂಡು ಟ್ರೇಡಿಂಗ್ ಡಿಸಿಷನ್ಸ್ ನ ತಗೋಬಹುದು. ಸೊ ಇದಿಷ್ಟು Renko ಟ್ರೇಡಿಂಗ್ ಸಿಸ್ಟಮ್ ಇವತ್ತು ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರೋದು. ಸೊ ಇದೇ ರೀತಿ ಮತ್ತೆ ನಾನು ಇನ್ನೂ ಅಡ್ವಾನ್ಸ್ಡ್ ಆಗಿ Renko ಟ್ರೇಡಿಂಗ್ ಸಿಸ್ಟಮ್ ಇನ್ನೂ ಬೆಟರ್ ಏನ್ ಮಾಡ್ಬೋದು, ಇನ್ನೂ ಬೆಸ್ಟ್ ಏನ್ ಡೆವಲಪ್ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಕಂಟಿನ್ಯೂಷನ್ ನಾನು once in a month, once in 20 days, 30 days ನಾನು ಏನ್ ಮಾಡ್ತೀನಿ, Renko ನ ಇಲ್ಲಿಗೆ ಸ್ಟಾಪ್ ಮಾಡೋದು ಬೇಡ, ಅರ್ಥ ಆಯ್ತಾ? ಸೊ ಇದೇ ರೀತಿ best strategies Renko trading system ನ ಇದ್ರ ಫರ್ದರ್ ಸ್ಟ್ರಾಟಜೀಸ್ ಇನ್ನೂ ಬೆಸ್ಟ್ ಏನಾಗುತ್ತೆ ಅದನ್ನೆಲ್ಲ ನಾವು ಅಪ್ಕಮಿಂಗ್ ಡೇಸ್ ಅಲ್ಲಿ ತಿಳ್ಕೊಂತ ಹೋಗೋಣ. ಸೊ ಇದಿಷ್ಟು ಕಂಪ್ಲೀಟ್ Renko ಟ್ರೇಡಿಂಗ್ ಸಿಸ್ಟಮ್. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಕ್ವರೀಸ್ ಇದ್ರು ಕಮೆಂಟ್ ಸೆಕ್ಷನ್ ಮುಖಾಂತರ ನಿಮ್ಮ ಕ್ವರೀಸ್ ನ ತಿಳಿಸಿ, ನಿಮ್ಮೆಲ್ಲ ಕ್ವರೀಸ್ ನಾವು ಆನ್ಸರ್ ಕೊಡ್ತೀವಿ. ಅಂಡ್ ಇದೇ ರೀತಿ ನೀವು ಅಡ್ವಾನ್ಸ್ ಟೆಕ್ನಿಕಲ್ ಅನಾಲಿಸಿಸ್ ಬೇಸಿಕ್ ಇಂದ ಹಿಡಿದು completely highly advance technical analysis ನ ಕಲಿಬೇಕು ಅಂತ ಆಸಕ್ತಿ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ ಇರುತ್ತೆ. ಆ ಕಾಂಟ್ಯಾಕ್ಟ್ಸ್ ನಂಬರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮ್ಗೆ ನೆಕ್ಸ್ಟ್ ಅಪ್ಕಮಿಂಗ್ ಆನ್ಲೈನ್ ಬ್ಯಾಚ್ಗೆ ಆಡ್ ಮಾಡ್ತೀವಿ. ಆನ್ಲೈನ್ ಸೆಷನ್ ಅಲ್ಲಿ ಸಿಗೋಣ. Thank you so much. I wish you all the best for your trading. ಒಳ್ಳೇದಾಗಲಿ.